Interval ಸಿನಿಮಾ ಒನ್ ಲೈನರ್ಸ್ ಅಂತೂ ಕ್ರೇಜಿ ಆಗಿದೆ. ಪ್ರತಿ ಮೂಮೆಂಟಲ್ಲಿ ನಮ್ಮನ್ನ ನಗು, ಒಂದು ಮೂಮೆಂಟಲ್ಲಿ ನಕ್ಕಿರ್ತೀವಿ, ಮತ್ತೆ ಅದು ನಗುನ ಡ್ರಾಪ್ ಮಾಡೋದಕ್ಕೂ ಬಿಡೋದಲ್ಲ. ಅಷ್ಟು ಅಷ್ಟು ಒಳ್ಳೆ ಒನ್ ಲೈನರ್ಸ್ಗಳಿದೆ. ಜೊತೆಗೆ ಹಳ್ಳಿಯಿಂದ ಬೆಂಗಳೂರಿಗೆ ಬಂದು ಇಂಥ ದೊಡ್ಡ ಸಿಟಿಯಲ್ಲಿ ಮೋಸ್ಟ್ಲಿ ಹಂಡ್ರೆಡ್ ಪರ್ಸೆಂಟ್ ಒಂದು ಸೆವೆಂಟಿ ಪರ್ಸೆಂಟ್ ಜನ ಹಳ್ಳಿಯಿಂದ ಈಗ ಬೆಂಗಳೂರಿಗೆ ಬಂದು ಜೀವನ ಕಟ್ಕೊಂಡಿರೋರೆ, ಕಟ್ಕೊಳ್ಳೋಕೆ ಪ್ರಯತ್ನ ಪಡ್ತಿರೋರು. ಆ ಪ್ರಯತ್ನ ಎಷ್ಟು ಜನ ಸಕ್ಸೀಡ್ ಆಗಿದ್ದಾರೆ ಅನ್ನೋದು ಮ್ಯಾಟ್ರ್ ಆಗುತ್ತೆ. ಅಂಥದ್ದೊಂದು ಆರ್ಗ್ಯಾನಿಕ್ ಆಗಿ ತುಂಬ ರೂಟೆಡ್ ಆಗಿ ಕಥೆನ ಹೆಣೆದು ಅಲ್ಲಿ ಎಂಟರ್ಟೈನ್ಮೆಂಟ್ ಮಿಸ್ ಆಗದೆ ಇರೋ ರೀತಿ ಇಮೋಷನಲಿ ತುಂಬ ಕ ಚೆನ್ನಾಗಿ ಕತೆ ಹೇಳಿದ್ದಾರೆ. All the very best. ಥಿಯೇಟ್ರಲ್ಲಿ ಯಾರು ಮಿಸ್ ಮಾಡಬೇಡಿ, ಜೊತೆಗೆ ಫ್ರೆಂಡ್ಸ್ ಜೊತೆ ನೋಡಿ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾರೆ. Thank you.
ನನ್ನ ಹೆಸರು ಅಮೃತ ಉಪ್ಪಾರ್ ಅಂತ. ಈಗ ನಾನು ಭಾರ್ಗವಿ ಎಲ್ ಎಲ್ ಬಿಯಲ್ಲಿ ವಿಲನ್ ಆಗಿ ಮಾಡ್ತಾ ಇದ್ದೀನಿ. ಆ್ಯಂಡ್ ಶಶಿ ಅವರು ಹೇಳ್ದಾಗೆ ಈ ಮೂವಿನ ಬಂದೆ, ತುಂಬಾನೇ ಅರ್ಥಪೂರ್ಣವಾಗಿದೆ. ಆ, ಕನ್ನಡ ಜನತೆ ಬಂದು ಈ ಥರ ಮೂವೀಸ್ನ ಸಪೋರ್ಟ್ ಮಾಡಬೇಕು. ಹಾಗೆ ಮೇನ್ ಆಗಿ ಆಡಿಯನ್ಸ್ನ ತುಂಬ ಎಂಗೇಜಿಂಗ್ ಆಗಿಡುತ್ತೆ. ನನಗಂತೂ ಎಲ್ಲೂ ಬೋರ್ ಆಗಲಿಲ್ಲ. ಆ್ಯಂಡ್ ಕಾಮಿಡಿ ಸೀನ್ಸ್ ಕೂಡ ತುಂಬಾನೇ ಚೆನ್ನಾಗಿತ್ತು. ಓವರ್ ಆಲ್ ಕಂಪ್ಲೀಟ್ ಪ್ಯಾಕೇಜ್ ಅಂತ ಹೇಳಿದ್ರೆ ತಪ್ಪಾಗಲ್ಲ. It was very good and congratulations to the team and all the best.
ಎಲ್ರಿಂಗಲ್ಲಿ ಅದನ್ನ ಅರ್ಥ ಮಾಡಿಸಿದ್ದಾರೆ ಆಡಿಯನ್ಸ್ಗೆ. ಸೊ ತುಂಬಾ ಇಷ್ಟ ಆಗುತ್ತೆ. ನಾನ್ ಗ್ಯಾರಂಟಿ ಕೊಡ್ತೀನಿ ಎಲ್ರಿಗೂ, ನಿಮ್ಮ ಎಲ್ಲ ಟೆನ್ಷನ್ ಮರೆತು ಆರಾಮಾಗಿ ಕುತ್ಕೊಂಡು ನೀವು ಮೂವಿ ನೋಡ್ಬೋದು. ಅಷ್ಟು ಎಂಟರ್ಟೈನಿಂಗ್ ಆಗಿದೆ. ಸೊ ಪ್ಲೀಸ್ ಹೊಸ ಟೀಮ್ನ ಸಪೋರ್ಟ್ ಮಾಡಿ. Thank you.
ಒಂದು ಬ್ಯಾಚುಲರ್ ಲೈಫ್ಸ್ ನಮ್ಮ ನಮ್ಮ ಲೈಫಿಗೂ ಕನೆಕ್ಟ್ ಆಗುತ್ತೆ ಆ್ಯಂಡ್ ನಿಮ್ಮ ಲೈಫಿಗೂ ಕನೆಕ್ಟ್ ಆಗುತ್ತೆ. ಆ್ಯಂಡ್ ಒಂದು ಮೆಕ್ಯಾನಿಕಲ್ ಮಾಡಿಬಿಟ್ಟು ಎಷ್ಟು ನೀವು ಲೈಫಲ್ಲಿ ಅಪ್ಸ್ ಆ್ಯಂಡ್ ಡೌನ್ಸ್ ನೋಡ್ತೀರಾ, and end of the day ನೀವು ಹಳ್ಳಿಗೆ ಬಂದು ಸೆಟ್ಲ್ ಆಗುವಂಥ ಒಂದು ಇದು. ಎಲ್ಲರೂ ಯಂಗ್ ಟ್ಯಾಲೆಂಟ್ಸು. ನನ್ನ ಕ್ಲೋಸೆಸ್ಟ್ ಫ್ರೆಂಡ್ ಶಶಿ ಅವ್ರು ಮಾಡಿರೋದು. ಎಲ್ರಿಗೂ ಸ್ಪ್ರೆಡ್ ಮಾಡಿ, ಎಲ್ಲರೂ ಥಿಯೇಟಿಗೆ ಥಿಯೇಟ್ರಿಗೆ ಬಂದು ನೋಡಿ ಆ್ಯಂಡ್ ಯಂಗ್ ಟ್ಯಾಲೆಂಟ್ಸಿಗೆ ಸಪೋರ್ಟ್ ಮಾಡಿ. Thank you, thank you so much.
ಈಗಷ್ಟೇ ಇಂಟರ್ವಲ್ ಅಂತ ಒಂದು ಫಿಲ್ಮ್ ಲೇಟ್ ಆಯ್ತು. ಹಾಯ್, ಎಲ್ರಿಗೂ ನಮಸ್ಕಾರ. ಆ, ನಾನು ಅಶ್ವಿತಾ ಹೆಗ್ಡೆ. ಈಗಷ್ಟೇ ಇಂಟರ್ವಲ್ ಅಂತ ಒಂದು ಫಿಲ್ಮ್ ನೋಡ್ಕೊಂಡ್ ಬಂದ್ವಿ. ಯಪ್ಪ, ಸಿಕ್ಕಾಪಟ್ಟೆ ಫನ್ನಿ, ಸಿಕ್ಕಾಪಟ್ಟೆ ಎಂಟರ್ಟೈನಿಂಗ್ ಆಗಿತ್ತು. ಆ, ಇದ್ರ ಸಂಭಾಷಣೆ ಎಸ್ಪೆಷಲಿ ತುಂಬಾನೇ ಚೆನ್ನಾಗಿತ್ತು. ಆ, ಸುಕ್ಕಿ ಅನ್ನೋರು ಆಕ್ಚುಲಿ ಪ್ರೊಫೆಸರ್ ಆಗಿದ್ರಂತೆ. ಅವರು ಕಾಲೇಜಲ್ಲಿ ಇದ್ದಾಗ ಸ್ಟೂಡೆಂಟ್ಸ್ ಏನೇನ್ ಮಾಡ್ತಾ ಇದ್ರು ಅದನ್ನೇ ಕಲೆಕ್ಟಿವ್ ಆಗಿ ಆ, ಆ ಮೊಮೆಂಟ್ಸ್ನ ಇಟ್ಕೊಂಡು ಕಥೆಯಲ್ಲೂ ಯೂಸ್ ಮಾಡಿದ್ದಾರೆ. ಲೀಡ್ ಕ್ಯಾರೆಕ್ಟರ್ Shashiraj ಪ್ರಜ್ವಲ್ ತುಂಬಾನೇ ಸಖತ್ತಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಆ, ಇದು ಹೊಸ ತಂಡ ಅಂತ ಡೆಫಿನೆಟ್ಲಿ ಅನ್ಸಲ್ಲ, ತುಂಬಾ ಚೆನ್ನಾಗಿದೆ. Definitely college students, family audience ಎಲ್ಲರೂ ಬಂದು ನೋಡ್ಬೋದು. ಸುಮಾರು ಟೈಮ್ ಆದ್ಮೇಲೆ ಇಂಥ ಒಂದು ಎಂಟರ್ಟೈನಿಂಗ್ ಫಿಲ್ಮ್ನ ನಾನು ನೋಡ್ತಾ ಇರೋದು. ಆ, ನಿಜವಾಗ್ಲೂ ಹೇಳ್ತಾ ಇದೀನಿ, ಇದು ಆಕ್ಚುಲಿ ತುಂಬಾ ಚೆನ್ನಾಗಿದೆ. ಎಲ್ಲರೂ ಬಂದು ನೋಡ್ಲೇಬೇಕು. Thank you.
I ಎಲ್ಲರೂ ಹೇಗಿದ್ದೀರಾ? ಎಲ್ರಿಗೂ ನಮಸ್ಕಾರ.
ಸಿನಿಮಾ ಬರಗಾಲದಲ್ಲಿ ಕನ್ನಡ ಸಿನಿಮಾಗಳು ಬರ್ತಿದೆ. ಅದು I P L, world cup, ಆಮೇಲೆ ಸಿ ಸಿ ಎಲ್ಲು, ಈ ಕ್ರಿಕೆಟು ಎಂಟರ್ಟೈನ್ಮೆಂಟ್ ಮಧ್ಯದಲ್ಲಿ ಒಂದು ಸಿನಿಮಾ ರಿಲೀಸ್ ಮಾಡಿದ್ದಾರೆ ಇಂಟರ್ವಲ್ ಅಂತ. ಒಂದೇ ಸಿನಿಮಾದಲ್ಲಿ ಮೂರು ಸತಿ ಇಂಟರ್ವಲ್ ಬರುತ್ತೆ. ಟೈಟಲ್ ಕಾರ್ಡಲ್ಲಿ, ಇಂಟರ್ವಲ್ ಅಲ್ಲಿ, ಸಿನಿಮಾ ಎಂಡಿಂಗ್ ಅಲ್ಲಿ. ಒಳ್ಳೆ ಎಂಟರ್ಟೈನರು, ಒಳ್ಳೆ ಡೈಲಾಗ್ ರೈಟಿಂಗು, ಡೈಲಾಗು ಫನ್ನು, ಆಮೇಲೆ ಡೈಲಾಗ್ ಇದು ಕಾಮಿಡಿ ಪಂಚು ಎಲ್ಲ ತುಂಬಾ ಚೆನ್ನಾಗಿದೆ. ಸಿನಿಮಾ ಹೆಂಗಿದೆ ಅದು ರಿವ್ಯೂ ಎಲ್ಲ ಬಿಟ್ಟಾಕಿ ಕನ್ನಡ ಸಿನಿಮಾ ಥಿಯೇಟ್ರಿಗೆ ಬಂದು ನೋಡ್ರಿ. Thank you.
ಮಾಡಿ ಮಾಡಿ.
ನೀವು ಶುರು ಮಾಡು.
ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ಸಾಗರ್ ಪುರಾಣಿಕ್ ಮಾತಾಡ್ತಾ ಇದ್ದೀನಿ.
ಎಲ್ರಿಗೂ ನಮಸ್ಕಾರ, ನಾನು ಋತ್ವಿ ಜಗದೀಶ್ ಮಾತಾಡ್ತಿರೋದು.
ಆ, ಶಶಿ, ಪ್ರಜ್ವಲ್ ಮತ್ತು ಸುಖಿ ಇವರು ಇವರು ಮೂರು ಜನ ತುಂಬಾ ದೊಡ್ಡ ಸ್ಟಾರ್ಗಳಾಗೋಕ್ಕೂ ಮುಂಚೆ ಆಡಿಯನ್ಸು ಇಂಥವ್ರನ್ನ ಈ ಒಂದು ಪ್ರಯತ್ನದಲ್ಲಿ ಸಪೋರ್ಟ್ ಮಾಡಿದ್ರು ಅಂತ ನಿಮಗೆ ಒಂದು ಹೆಗ್ಗಳಿಕೆ ಆಗ್ಬೇಕದು. ದಯವಿಟ್ಟು ಬಂದು ಇವ್ರ ಪರ್ಫಾರ್ಮೆನ್ಸ್ಗಳನ್ನ ನೋಡಿ. ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಅವರ ಕಾಮಿಕ್ ಟೈಮಿಂಗ್ ಇಂದ ಹಿಡಿದು ಅವರ ಇಮೋಷನಲ್ ಟೈಮಿಂಗ್ಗಳು ತುಂಬಾ ಇಷ್ಟ ಆಯ್ತು ನನಗೆ. ಮುಂದೆ ನಮ್ಮ ಇಂಡಸ್ಟ್ರಿಗೆ ತುಂಬಾ ಒಳ್ಳೆ ಆಕ್ಟರ್ಗಳು ಸಿಗ್ತಾರೆ, ಸಿಕ್ಕಿದ್ರು already. So I'm wishing them all the best to the entire team.
ಆ, ತುಂಬಾ ಖುಷಿ ಆಯ್ತು ಫಿಲ್ಮ್ ನೋಡಿ ಇಂಟರ್ವಲ್. ಸೊ ಎಲ್ಲರೂ ಕನ್ನಡ, ಅವ್ರು ಹೇಳ್ದಾಗೆ ಯಾರು ಕ ಥಿಯೇಟರ್ಸಿಗೆ ಬಂದು ಕನ್ನಡ ಸಿನಿಮಾ ನೋಡ್ತಿಲ್ಲ. ಸೊ ಎಲ್ಲರೂ ಕನ್ನಡ ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಿ, ಹಾಗೆ ಹೊಸ ಹೊಸ ಟೀಮ್ಗೆ ಸಪೋರ್ಟ್ ಮಾಡಿ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಎಲ್ಲರೂ, ತುಂಬಾ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಹಾಗೆ ಅಂದ್ರೆ ಜೀವನದಲ್ಲಿ ನಾವು ಏನೂ ದುಡಿದೆ ಅಥವಾ ಎಜುಕೇಶನ್ ಇಲ್ಲದೆ, ಯಾವುದೇ ಕೆಲಸ ಇಲ್ಲದೆ ಜೀವನ ಮಾಡೋದು ತುಂಬಾ ಕಷ್ಟ ಇದೆ ಅನ್ನೋದನ್ನ ತೋರಿಸ್ಕೊಟ್ಟಿದ್ದಾರೆ. ಸೊ ಲೈಫನ್ನ ಸೀರಿಯಸ್ ಆಗಿ ತಗೊಂಡ್ಬಿಟ್ಟು, ಸೊ ನಮ್ಮ ಕಾಲ್ ಮೇಲೆ ನಾವು ನಿಂತ್ಕೊಂಡು, ತಂದೆ ತಾಯಿಗೆ ರೆಸ್ಪೆಕ್ಟ್ ಕೊಟ್ಟು ಆ, ಜೀವನ ಮಾಡಬೇಕು. Thank you, all the best to entire team. Thank you.
Ready sir, ready. Okay, hi, ನಮಸ್ಕಾರ. ಹೆಸರು ಆರ್ ಜೆ ವಿಕ್ಕಿ ಅಂತ, big F M R J ಕೆಲಸ ಮಾಡ್ತೀನಿ. ಶಶಿ ಅವರ ಹಳೆ ಗೆಳೆಯ. ನಾಲ್ಕೈದು ವರ್ಷದ ಹಿಂದೆ ಬೆಳಗ್ಗೆ ಮೇಕಪ್ ಹಾಕಿ ಸಂಜೆವರೆಗೂ ಶಾಟ್ ಇಲ್ಲದೆ ಇದ್ದಾಗ ಸಿಕ್ಕಾಪಟ್ಟೆ ಟೆನ್ಷನ್ ಆಗಿದ್ವಿ ಜೊತೆಲಿದ್ದಾಗ. I am happy to see my friend debuting. ಖುಷಿ ಆಯ್ತು brother. And interval cinema miss ಮಾಡ್ಕೊಂಡ್ರೆ, ಒಂದೇ ಮಾತು, ಇಂಟರ್ವಲ್ ಸಿನಿಮಾ ಮಿಸ್ ಮಾಡ್ಕೊಂಡ್ರೆ ಲೈಫಲ್ಲಿ ಬರೋ ಎಲ್ಲ ಇಂಟರ್ವಲ್ಗಳನ್ನು ಮಿಸ್ ಮಾಡ್ಕೋತೀರ. ಸೊ ಈ ಸಮ್ಮರ್ ಹಾಲಿಡೇಸ್ ಅಂತ ಇದೆಯಲ್ಲ, ಅದನ್ನ ದಯವಿಟ್ಟು ಇಂಟರ್ವಲ್ ಸಿನಿಮಾಗೆ ಬನ್ನಿ, ಚಿತ್ರ ನೋಡಿ. ಟ್ರಸ್ಟ್ ಮೀ, ನೀವು ಕೊಡೋ ಟಿಕೆಟ್ಗೆಲ್ಲ, ನೋಡೋ ಸಿನಿಮಾಗೆಲ್ಲ ತಿಳ್ಕೊಂಡು ಹೋಗುವಂಥ ವಿಷಯ ಇದೆಲ್ಲ ಅದ್ಭುತ. Shashi, all the best man. And Sukhi ಅವ್ರ ಡೈಲಾಗು, ಭರತ್ ಅವರ ಡೈರೆಕ್ಷನ್, ಶಶಿ, ಪ್ರಜ್ವಲ್ ಅಂಡ್ ಸುಖಿ ಅವರ performance, of course the heroines, hats off man, fantastic. Miss ಮಾಡ್ಕೊಳ್ಳೋದು ಬೇಡ, ಮಿಸ್ ಮಾಡ್ಕೊಳ್ಳಬೇಡಿ. ಇಂಟರ್ವಲ್ ಚಿತ್ರನ ನಿಮ್ಮೆಲ್ಲ ಇಂಟರ್ವಲ್ಗಳ ಸೈಡ್ಗಿಟ್ಟು ಒಂದ್ ಸ್ವಲ್ಪ ನೋಡಿ ಚಿತ್ರನ. ಕನ್ನಡ ಚಿತ್ರನ ಕನ್ನಡ ಪ್ರೇಕ್ಷಕರು ಥಿಯೇಟರ್ ನೋಡಬೇಕು, ಇಲ್ಲೇ ಪ್ರೋತ್ಸಾಹಿಸಬೇಕು. Cheers to the team.
ಬನ್ನಿ ಬನ್ನಿ.
ಆ, ಎಲ್ರಿಗೂ ನಮಸ್ಕಾರ. ಈಗ ತಾನೇ ಇಂಟರ್ವಲ್ ಸಿನಿಮಾ ನೋಡ್ಕೊಂಡ್ ಬಂದ್ವಿ. ಡೈರೆಕ್ಟ್ರು ಜೀವನದ ಇಂಟರ್ವಲ್ ಕೊನೆಯಲ್ಲಿ ಹೇಳಿದ್ದಾರೆ. ಈ ಸಿನಿಮಾಲಿ ಆಕ್ಚುಲಿ ಇಂಟರ್ವಲ್ ಅಂತ ಏನಂದ್ರೆ ಕ್ಲೈಮ್ಯಾಕ್ಸ್, ಕ್ಲೈಮ್ಯಾಕ್ಸೇ ಇಂಟರ್ವಲ್ ಅಂತ ಹೇಳಿದ್ದಾರೆ. ಅದೊಂದು ತುಂಬಾ ಚೆನ್ನಾಗಿ ಕಾಣ್ ಬರ್ತಾ ಇದೆ. ಆಮೇಲೆ ಇನ್ ಫನ್ ಎಲಿಮೆಂಟ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ. ಆ, ಎಲ್ಲ ನಮ್ಮ ಲೈಫಲ್ಲಿ ನಾವೇನೇನು ನೋಡಿದ್ವಿ, ನಮ್ಮ ಸುತ್ತಮುತ್ತ ಏನೇನಿದೆ, ಅದೆಲ್ಲ ಎಲಿಮೆಂಟ್ಸ್ ತಗೊಂಡು ಆ, ನಮ್ಮ ರೈಟರ್ Sukesh ಅವರು ತುಂಬಾ ಚೆನ್ನಾಗಿ ಬರ್ಕೊಟ್ಟಿದ್ದಾರೆ.
ಶಶಿ Sukesh.
ಕಾಮಿಡೀಸ್ ಎಲ್ಲ ತುಂಬಾ ವರ್ಕ್ ಆಗಿದೆ, ತುಂಬಾ ಹ್ಯೂಮರಸ್ ಆಗಿದೆ. ಎಲ್ಲರೂ ಬಂದು ಆ, ಈ ಸಿನಿಮಾ ಏನಕ್ಕೆ ನೋಡ್ಬೇಕು ಅಂದ್ರೆ ಆ, ತುಂಬಾ ನೀತಿ ಪಾಠಗಳಿದೆ. ಆಮೇಲೆ ನಾವು ಮನ್ಸಲ್ಲಿ ತುಂಬಾ ಏನೇನೋ ಇಟ್ಕೊಂಡಿರ್ತೀವಿ, ಏನು ಹೇಳ್ಕೊಳಕ್ಕಾಗಲ್ಲ, ಎಕ್ಸ್ಪ್ರೆಸ್ ಮಾಡಿರಲ್ಲ. ಅದನ್ನೆಲ್ಲ ಇದ್ರಲ್ಲಿ ತುಂಬಾ ಚೆನ್ನಾಗಿ ಎಕ್ಸ್ಪ್ರೆಸ್ ಮಾಡಿದ್ದಾರೆ. ಸೊ ಎಲ್ಲರೂ ಬನ್ನಿ, ಇಂಟರ್ವಲ್ ಸಿನಿಮಾನ ಕಾಪಾಡಿ, ಬೆಳೆಸಿ. ನಿಮ್ಗೂ ಒಳ್ಳೇದಾಗ್ಲಿ brother.
Thank you.
All the best.
All the best.
ನೀವು ಹೇಳ್ಬಿಡಿ.
ಸಕ್ಕತ್ತಾಗಿದೆ ಮೂವಿ, ಚೆನ್ನಾಗಿದೆ. ದಯವಿಟ್ಟು ಎಲ್ಲರೂ ಬಂದು ಥಿಯೇಟ್ರಲ್ಲೇ ನೋಡಿ.
ಆಮೇಲೆ ಎಲ್ಲರೂ ಆ, ಎಲ್ಲಾ ಪಾತ್ರಗಳು ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಆ, ಎಲ್ಲರಿಗೂ ಒಳ್ಳೇದಾಗ್ಲಿ. Thank you.
Thank you.
ಎಲ್ಲರಿಗೂ ನಮಸ್ಕಾರ. ಇಂಟರ್ವೆಲ್ ನೋಡ್ಕೊಂಡು ಬಂದೆ. ನನ್ಗೆ ಅದು ಸಿನಿಮಾ ಎಷ್ಟೊತ್ತಿತ್ತು ಅಂತಲೂ ಗೊತ್ತಾಗ್ಲಿಲ್ಲ, because ಅಷ್ಟು ಫಾಸ್ಟ್ ಮೂವಿಂಗ್ ಆಗಿತ್ತು ಆ್ಯಂಡ್ ಎಂಗೇಜಿಂಗ್ ಆಗಿತ್ತು. ಇನ್ನೊಂದು ಕಡೆ ಹೇಳ್ತಿದ್ದೆ ಅದನ್ನೇ, ಅಂದರೆ ಜನರನ್ನ ಸಿನಿಮಾಗಳಲ್ಲಿ ಅಳ್ಸೋದು ತುಂಬ ಸುಲಭ, ಬಟ್ ನಗ್ಸೋದಿದೆಯಲ್ಲ, it's a very difficult task. ಅದಕ್ಕೆ ಸ್ಪೆಷಲ್ ಕೈಂಡ್ ಆಫ್ ರೈಟಿಂಗ್ ಬೇಕು. ಆ, ಸುಖಿ ಅವರು ಒನ್ ಲೈನರ್ಸ್ ಅಲ್ಲಂತೂ ಸ್ಕಿಲ್ಡ್ it ಅನ್ಸುತ್ತೆ. ನನಗೆ ಸಖತ್ತು ಮಜಾ ಬಂತು. ಆ್ಯಂಡ್ ಕಾಲೇಜ್ ಹುಡುಗರುಗಳೆಲ್ಲ ನೋಡಿದ್ರೆ I think they going to love the film. Recent times ಅಲ್ಲಿ ಈ ಸ್ಲಾಪ್ಸ್ಟಿಕ್ ಕಾಮಿಡಿ ನೋಡಿಲ್ಲ ಕನ್ನಡದಲ್ಲಿ, and I think these guys have done a very good job. ತುಂಬಾ ಖುಷಿ ಆಯ್ತು ಈ ಸಿನಿಮಾ ನೋಡಿ. ಆಲ್ the very best. ಎಲ್ಲ ದಯವಿಟ್ಟು ಥಿಯೇಟರ್ಸಿಗೆ ಬನ್ನಿ. I keep saying that because ಒಳ್ಳೊಳ್ಳೆ ಸಿನಿಮಾಗಳು ಬರ್ತಾ ಇದಾವೆ ಇವಾಗ ಕನ್ನಡದಲ್ಲಿ, and Interval is one of them. ಇಡೀ ತಂಡಕ್ಕೆ all the very best. Thank you.
Hi, ಎಲ್ರಿಗೂ ನಮಸ್ಕಾರ. ಈಗ ತಾನೇ ಇಂಟರ್ವಲ್ ಸಿನಿಮಾ ನೋಡಿದೆ. ನನ್ನ ಫ್ರೆಂಡ್ಸ್ ಎಲ್ಲರೂ ಸೇರಿ ಮಾಡಿರೋದು. Sahana ಹೀರೋಯಿನ್ ಆ್ಯಕ್ಟ್ ಮಾಡಿದ್ದಾರೆ. ತುಂಬ ನಿಜವಾಗ್ಲೂ ಹೇಳ್ತೀನಿ, ಲೈಕ್ ಬರ್ಬೇಕಾದ್ರೆ ಏನು ಎಕ್ಸ್ಪೆಕ್ಟೇಷನ್ ಇರಲಿಲ್ಲ. ನಾರ್ಮಲ್ ಆಗಿ ಫ್ರೆಂಡ್ಸ್ ಕರೀತಾರೆ, ಹೋಗಿ ನೋಡೋಣ ಅಂತ ಆಯ್ತು. ಬಟ್ ಬಂದ್ಮೇಲಿಂದ from the start till the end ನಿಜವಾಗ್ಲೂ ಒಂದು ಪೈಸಾ ವಸೂಲ್ ಮೂವಿ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಎಲ್ಲ ರಿಯಲ್ ಲೈಫಲ್ಲಿ ನಡೆಯುವಂಥ ಸೀನ್ಗಳು, ಡೈಲಾಗ್ಗಳು ಕ್ಯಾಶುಯಲ್ ಆಗಿ ತುಂಬಾ ಫನ್ನಿಯಾಗಿ ಮಾಡಿದ್ದಾರೆ. And I really wish them, the entire team, ಒಳ್ಳೇದಾಗ್ಲಿ ಅಂತ. ನಮ್ಮ ಸುಖಿ ಅವರು, ಆಮೇಲೆ ಮೂರು ಜನ ಹೀರೋಗಳು, ಗಣೇಶ್ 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 ಅದ್ಭುತವಾಗಿ ಮಾಡಿದ್ದಾರೆ ಎಲ್ಲರೂ. I mean the whole team, ಎಲ್ರಿಗೂ ನಾನು ಕ್ರೆಡಿಟ್ಸ್ ಹೇಳ್ತೀನಿ. ಆ, ಈ ಸಿನಿಮಾನ ನೋಡಿ ಎನ್ಕರೇಜ್ ಮಾಡಿ, because ಈ ಥರ ಸಿನಿಮಾಗಳು ಕನ್ನಡದಲ್ಲಿ ಬರಬೇಕು, ಇನ್ನೂ ಜಾಸ್ತಿ ಅಟೆಂಪ್ಟ್ಗಳಾಗಬೇಕು. ಇವ್ರಿಗೆ ನೀವು ಸಪೋರ್ಟ್ ಮಾಡಿದ್ರೆ ಅವ್ರು ಇನ್ನೊಂದು ನಾಲ್ಕು ಸಿನಿಮಾ ಮಾಡ್ತಾರೆ. ಸೊ ಆ ಸಪೋರ್ಟ್ ನೀವು ಮಾಡಿ ಅಂತ ನಾನು ಕೇಳ್ಕೊತೀನಿ. ಎಂಟೈರ್ ಟೀಮ್ಗೆ, ಇಂಟರ್ವಲ್ ಟೀಮ್ಗೆ ಆಲ್ the best. ಒಳ್ಳೇದಾಗಲಿ. God bless. Good luck to everyone.
ಮೂವಿ ಸಿಕ್ಕಾಪಟ್ಟೆ ಚೆನ್ನಾಗಿದೆ, ದಯವಿಟ್ಟು ಬಂದು ನೋಡಿ. ಕನ್ನಡ ಉಳಿಸಿ ಬೆಳೆಸಿ ಅಂತ ನಾವು ಬರೀ ಮಾತಾಡೋದಲ್ಲ, ಇಂಥ ಮೂವಿನ ಪ್ರೋತ್ಸಾಹ ಮಾಡಬೇಕು, ಬಂದು ನೋಡಬೇಕು. ನಾವೇ ಸಪೋರ್ಟ್ ಮಾಡಿಲ್ಲ ಅಂದ್ರೆ ಇನ್ನು ಯಾರು ಸಪೋರ್ಟ್ ಮಾಡ್ತಾರೆ ನಮಗೆ? So please come and watch. ಒಳ್ಳೆ ಮೆಸೇಜ್ ಇದೆ. ತುಂಬ ಕ್ಲೀನಾಗಿ ಒಂದು ಮೂವಿನ ಹೆಂಗೆ ತೋರಿಸ್ಬೇಕಂತ ನಾವು ಇದ್ರಲ್ಲಿ ಕಲಿಬೋದು. It's a very nice movie, and again congratulations to you and to your team. Thank you so much.
Heroine Charitha ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನಾನು ಹೇಳೋದ್ ಮರ್ತೆ, ಆ, ಚೈ- ಚರಿತ್ರ ಸಖತ್ತಾಗಿ ಮಾಡಿದ್ದಾರೆ, ತುಂಬಾ ಖುಷಿ ಆಯ್ತು.
Thank you, thank you so much.
ಆ, ಎಲ್ರಿಗೂ ನಮಸ್ಕಾರ. ಆ, ಒಂದು ಒಳ್ಳೆ ಸಿನಿಮಾ ನೋಡಿದ್ಮೇಲೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತಲ್ಲ, ತೃಪ್ತಿ ಸಿಗುತ್ತಲ್ಲ, ಅದಾಗಿದೆ ಇವತ್ತು. ಆ, ತುಂಬಾ ದಿನಗಳ ನಂತರ ತುಂಬಾ ಮಜಾ ಮಾಡುವಂತ ಸಿನಿಮಾ ಇಂಟರ್ವಲ್ ಅಂತ ಹೇಳ್ಬೋದು. ಆ, ಜನರನ್ನ ಅಳ್ಸೋದು ಸುಲಭ, ಅಂದ್ರೆ ಎಮೋಷನಲ್ ಆಗಿ ಇನ್ವಾಲ್ವ್ ಮಾಡ್ಕೊಳ್ಳೋದು ಸುಲಭ. ಬಟ್ ಆದ್ರೆ ಜನರನ್ನ ಮೂರ್ ಎರಡು ಗಂಟೆಗಳ ಕಾಲ ಒಂದೇ ಜಾಗದಲ್ಲಿ ಕೂಡ್ಸಿಟ್ಕೊಂಡು ನಗ್ಸೋದು ತುಂಬಾ ಕಷ್ಟ. ಸೊ ಅದು ಆ ನಗ್ಸುವಂತ ತಾಕತ್ತಿರೋದು ಒಂದು ರೈಟಿಂಗ್ ಮಾತ್ರ, ಬರವಣಿಗೆಗೆ ಮಾತ್ರ. ಆ ಬರವಣಿಗೆ ಈ ಸಿನಿಮಾದ ಪ್ಲಸ್ ಪಾಯಿಂಟ್ ಅಂತ ಹೇಳ್ಬೋದು. ತುಂಬಾ ರೈಟಿಂಗ್ ಸುಖಿ ಅವ್ರದ್ದು, ಸಿಕ್ಕಾಪಟ್ಟೆ ಖುಷಿ ಆಯ್ತು. ಯೂಶಲಿ ಸಿನಿಮಾಲಿ ಹೀರೋ ಹೀರೋಯಿನ್ ಕೆಮಿಸ್ಟ್ರಿ ಬಗ್ಗೆ ಮಾತಾಡ್ತೀವಿ, ಇಲ್ಲಿ ಮೂರ್ ಜನ ಹೀರೋಗಳ ಕೆಮಿಸ್ಟ್ರಿ ಸಕ್ಕತ್ತಾಗಿ ವರ್ಕ್ ಆಗಿದೆ. ಒಬ್ರನ್ ಬಿಟ್ರೆ ಒಬ್ರು ಇಲ್ಲ, ಮೂರ್ ಜನ ಇಲ್ಲ ಅಂದ್ರೆ ಸಿನಿಮಾ ಕಂಪ್ಲೀಟ್ ಅಂತ ಅನ್ಸುತ್ತೆ. ಸೊ ಶಶಿ ಅವ್ರಿಗೆ, ಪ್ರಜ್ವಲ್ ಅವ್ರಿಗೆ, ಸುಖಿ ಅವ್ರಿಗೆ ಕಂಗ್ರ್ಯಾಚುಲೇಷನ್ಸ್. ತುಂಬಾ ಚೆನ್ನಾಗಿ ಕೂಡ ತುಂಬಾ ಮುದ್ದಾಗಿ ಕಾಣಿಸ್ಕೊತಾ ಇದ್ದಾರೆ ಸಿನಿಮಾಲಿ. ಅಂಡ್ ನಾನಂತೂ ಫಸ್ಟ್ ಫ್ರೇಮ್ ಇಂದ ಲಾಸ್ಟ್ ಫ್ರೇಮ್ ವರೆಗೂ ತುಂಬಾ ಎಂಜಾಯ್ ಮಾಡಿದ್ದೀನಿ. ಲಾಸ್ಟ್ ಅಲ್ಲಿ ಒಂಚೂರು ಕಣ್ಣಲ್ಲಿ ನೀರು ಕೂಡ ತರಿಸಿದ್ರು. ದಯವಿಟ್ಟು ಇಂಟರ್ವಲ್ ಸಿನಿಮಾನ ಎಲ್ಲರೂ ಥಿಯೇಟರ್ಗೆ ಬಂದ್ ಬಂದು ನೋಡಿ. ಆ, ಈ ತರ ಕಂಟೆಂಟ್ ಬೇರೆ ಭಾಷೆಲಿ ಬಂದಾಗ ನಮ್ಮವರೇ, ನಮ್ಮ ಕನ್ನಡದವರೇ ಅದನ್ನ ತಲೆ ಮೇಲೆ ಎತ್ಕೊಂಡು ಮೆರೆಸ್ತಾರೆ. ಬಟ್ ನಮ್ಮ ಕನ್ನಡದಲ್ಲಿ ಈ ತರ ಕಂಟೆಂಟ್ ಬಂದಾಗ ಥಿಯೇಟರ್ಗೆ ಬಂದು ನೋಡ್ಬೇಕು ಅನ್ನೋದು ಒಂದು ಸಣ್ಣ ಆಸೆ. ಆ, ಯಾಕಂದ್ರೆ ನಾವು ಈ ತರ ಮುಂದೆ ಕಂಟೆಂಟ್ ಮಾಡಿದಾಗ ಜನಗಳು ಬರಬೇಕು ಅನ್ನೋದೊಂದು ಆ, ಆಸೆ ಇರುತ್ತೆ. ಸೊ ದಯವಿಟ್ಟು ಬೇರೆ ಭಾಷೆಯಲ್ಲಿ ಈ ತರ ಕಂಟೆಂಟ್ ಬರೋರ್ಗು ಕಾಯ್ಬೇಡಿ. ನಮ್ಮ ಸ- ನಮ್ಮ ಭಾಷೆಯಲ್ಲಿ ತುಂಬಾ ಒಳ್ಳೆ ಕಂಟೆಂಟ್ ಬಂದಿದೆ, ನೋಡಿ, ಆಶೀರ್ವಾದ ಮಾಡಿ. All the best to Interval cinema. Thank you.
ನಮಸ್ತೆ, ನನ್ನ ಹೆಸರು ನಿಶ್ಚಿತಾ ಶೆಟ್ಟಿ. ಇವತ್ತು Interval Movie ನನಗೆ ತುಂಬಾ ಇಷ್ಟ ಆಯ್ತು. ಫುಲ್ ಫನ್ ಪ್ಯಾಕ್ಟ್ ಆಗಿತ್ತು. ಅಂದ್ರೆ ಟ್ರೋಲರ್ಸ್ಗೆ, ಇನ್ಫ್ಲೂಯೆನ್ಸರ್ಸ್ಗೆ ಒಳ್ಳೆ ನಿಮ್ಗೆ ಮಜಾ ಸಿಗತ್ತೆ. ಈ ಮೂವೀಸ್ನ ನೋಡಿದ್ರೆ ನಿಮ್ಗೆ ಒಳ್ಳೆ ಕೌಂಟರ್ ಡೈಲಾಗ್ಸ್ ಎಲ್ಲ ಸಿಗತ್ತೆ. ಡೈಲಾಗ್ ರೈಟರ್ ಅಂತೂ ತುಂಬಾ ಚೆನ್ನಾಗಿ ವರ್ಕ್ ಮಾಡಿದ್ರು. ಅಂಡ್ ಸ್ಕ್ರೀನ್ ಪ್ರೆಸೆನ್ಸ್ ಆಗಿರ್ಬೋದು, ಅಂದ್ರೆ ಮೂರ್ ಜನ ಹೀರೋಗಳ ಸ್ಕ್ರೀನ್ ಪ್ರೆಸೆನ್ಸ್ ತುಂಬಾ ಚೆನ್ನಾಗಿತ್ತು. ಅವರು ನಿಮ್ಮ ಮನೆ ಮಕ್ಳು ತರನೇ ಅಂತ ಅನ್ಸುತ್ತಾರೆ. ಅಂದ್ರೆ ಪಕ್ಕದ ಮನೆ ಮಕ್ಳುಗಳು ಒಂದು ಬ್ಯಾಂಗ್ಳೂರ್ಗೆ ಬಂದ್ರೆ ಹೇಗಿರುತ್ತೆ ಅನ್ನುವಂತ ಒಂದು ಒಳ್ಳೆ subject and full fun pack pack fun pack sorry fun pack ಆಗಿದೆ. ದಯವಿಟ್ಟು ಬಂದು ಥಿಯೇಟ್ರಲ್ಲೇ ನೋಡಿ ನೀವು. ಅಂದ್ರೆ ಹೊಸ ಹೊಸ ಇವರಿಗೆ ಏನು ನೀವು ಸಪೋರ್ಟ್ ಮಾಡಿದ್ರೆ ಆ, ಇನ್ ಇನ್ನ ಇಂಥ ಒಳ್ಳೊಳ್ಳೆ ಫನ್ ಕಂಟೆಂಟ್ಗಳು ಬರ್ತಾ ಇರುತ್ತೆ. ದಯವಿಟ್ಟು ಸಪೋರ್ಟ್ ಮಾಡಿ. Thank you.
ಇಂಟರ್ವೆಲ್ ಪಿಕ್ಚರ್ ನೋಡಿದ್ವಿ, ಸೂಪರ್ ಆಗಿದೆ. ಇನ್ಫ್ಯಾಕ್ಟ್ ನನಗೆ ನನ್ನ ಕಾಲೇಜ್ ಲೈಫ್ ಎಲ್ಲ ಜ್ಞಾಪಕ ಬರ್ತಾ ಇತ್ತು. ಆ ಫಸ್ಟ್ ಹಾಫ್ ಅಂತೂ ನೋಡ್ತಾ ಇದ್ದಾಗಂತೂ ನಾನು ಮಾಡಿದ್ದಂತ ಒಂದಷ್ಟು ಆ, ಏನಂತಾರೆ ಚೇಷ್ಟೆಗಳು ಎಲ್ಲಾದು ಸಖತ್ತಾಯಿತು.
Flash back.
ಫ್ಲಾಶ್ ಬ್ಯಾಕ್ ಬಂತು, ತುಂಬಾ ಚೆನ್ನಾಗಿತ್ತು. ಕಾಮಿಡಿ ಚೆನ್ನಾಗಿದೆ, ಡೈಲಾಗ್ ಸೂಪರ್ ಆಗಿದೆ. And
In fact interval ಅಂತ ನೋಡಿದಾಗ ನಾನು ಯಾಕಪ್ಪ ಇಂಟರ್ವಲ್ ಅಂತ ಹೆಸರಿಟ್ಟಿದ್ದಾರೆ ಅಂತ ಯೋಚನೆ ಮಾಡ್ತಿದ್ದೆ. ಬಟ್ ಸಿನಿಮಾ ನೋಡಿದ್ಮೇಲೆ ಯಾಕೆ ಹೆಸರಿಟ್ಟಿದ್ದಾರೆ ಅನ್ನೋದು ಗೊತ್ತಾಗತ್ತೆ.
ಹಾ yes yes yes
so Kannada ಸಿನಿಮಾ ಚೆನ್ನಾಗಿರೋದು ಬರಲ್ಲ, ಚೆನ್ನಾಗಿರೋದು ಬರಲ್ಲ ಅಂತ ನಾವು ಮನೇಲಿ ಕುತ್ಕೊಂಡು ಮಾತಾಡ್ತೀವಿ. ಡೆಫಿನೆಟ್ ಆಗಿ ಥಿಯೇಟರ್ಗೆ ಬಂದು ಈ ಸಿನಿಮಾ ನೋಡಿದ್ರೆ ಕನ್ನಡದಲ್ಲೂ ಒಳ್ಳೊಳ್ಳೆ ಸಿನಿಮಾಗಳು ಬರ್ತಿದೆ ಅನ್ನೋದು ಗೊತ್ತಾಗತ್ತೆ. Light comedy with a heavy message, ತುಂಬಾ ಚೆನ್ನಾಗಿದೆ.
yes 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 even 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 shots ತುಂಬಾ ಚೆನ್ನಾಗಿದೆ, ಮೇಕಿಂಗ್ ಚೆನ್ನಾಗಿದೆ. Director, yeah yeah the whole team has done a very good job.
Dialogues.
ತುಂಬಾ ಚೆನ್ನಾಗಿದೆ. ಡೈಲಾಗ್ಸ್ ಅಂತೂ ನಂಗೆ ತುಂಬಾ ಇಷ್ಟ ಆಯ್ತು.
ಎಲ್ರದ್ದು ಕಾಮಿಡಿ ಟೈಮಿಂಗ್ ತುಂಬಾ ಚೆನ್ನಾಗಿದೆ.
ಹೌದು ಹೌದು
ಅಂಡ್ Shashiraj ಅವರಾಗಿರ್ಬಹುದು ಅಥವಾ ಚರಿತ್ರಾ ರಾವ್ ಆಗಿರಬಹುದು, Prajwal Gowda ಆಗಿರಬಹುದು, ಎಲ್ಲರೂ ತುಂಬಾ ಪ್ರಾಮಿಸಿಂಗ್ ಆಗಿದ್ದಾರೆ. ನಮ್ಮ ಕನ್ನಡಕ್ಕೆ ಒಳ್ಳೊಳ್ಳೆ ಪ್ರತಿಭೆಗಳು ಕಾಲಿಟ್ಟಿದ್ದಾರೆ. ಸೊ ನಾವು ಪ್ರೋತ್ಸಾಹ ನೀಡೋಣ. ಅಂಡ್ ಭರತ್ ವರ್ಷ ಅವ್ರಿಗೆ, ಇಡೀ ಟೀಮ್ಗೆ, ಇಂಟರ್ವಲ್ ಟೀಮ್ಗೆ ಆಲ್ the best ಹೇಳ್ತಾ ಇದೀವಿ.
all the very best ಹೇಳ್ತಾ ಇದೀವಿ.
ಪ್ಲೀಸ್ ನೀವೆಲ್ಲ ಆಡಿಯನ್ಸು ಥಿಯೇಟರ್ ತನಕ ಬನ್ನಿ, ಕನ್ನಡ ಸಿನಿಮಾನ ನೋಡಿ, ಬೆಳೆಸಿ, ಉಳಿಸಿ.
Yes, thank you.
Thank you.
Interval ಅನ್ನೋ ಹೆಸರು ಯಾಕೆ ಇಟ್ಟಿದ್ರೆ ಅಂತ ಹೇಳಿದ್ರೆ, ಇಂಟರ್ವಲ್ ಹೇಗೆ ಬಂತು ಅಂತಲೇ ಗೊತ್ತಾಗಿಲ್ಲ, ಅಷ್ಟು ನಗಾಡಿದ್ವಿ. ಆ ಕಾಮಿಡಿ ಟೈಮಿಂಗ್ಸ್ ಇರ್ಬೋದು, <clears throat> ಆಮೇಲೆ ಡೈಲಾಗ್ಗಳು ಸಖತ್ತಾಗಿ ಬರ್ದಿದ್ದಾರೆ. ಈ ಡೈಲಾಗ್ಗಳ ಬಗ್ಗೆ ಜಾಸ್ತಿ ನಮ್ಮ ಕೆ ಡಿ ರೈಟರ್ ಹೇಳ್ತಾರೆ, ಹೇಳಿ.
ಇಲ್ಲ, ಸ- ಜೀವನ ಕೊನೆನೇ ಇಲ್ಲ ಜೀವನಕ್ಕೆ. ಜೀವನ ಏನೇ ಕಷ್ಟ ಬಂದ್ರು, ಏನೇ ಪ್ರಾಬ್ಲಮ್ ಬಂದ್ರು ಅದು ಬರೀ ಒಂದು ಇಂಟರ್ವಲ್ ಅಷ್ಟೇ. ಆ ಇಂಟರ್ವಲ್ ಇಂದ ಮುಂದಕ್ಕೆ ಜೀವನ ಶುರುವಾಗುತ್ತೆ ಅಂತ ಅಂದ್ಬಿಟ್ಟು ತುಂಬಾ ಚೆನ್ನಾಗಿ ಹೇಳಿದ್ದಾರೆ. ನಾವು ಊರ್ ಬಿಟ್ಟು ಬಂದು ಎಲ್ಲೋ ಹೊರಗಡೆ ದೊಡ್ಡ ಪ್ರಪಂಚ ಇದೆ, ನಮ್ಗೇನೋ ಕಾಪಾಡುತ್ತೆ ಅನ್ಕೊಂಡ್ ಬಂದ್ಬಿಡ್ತಾರೆ. ಆಮೇಲೆ ಫೈನಲ್ ಆಗಿ ಗೊತ್ತಾಗೋದು ನಮ್ಮೂರು ನಮ್ಗೆ ಮೇಲು ಅಂತ ಅಂದ್ಬಿಟ್ಟು. ಆ ತರ ತುಂಬಾ ಚೆನ್ನಾಗಿದೆ ಸಿನಿಮಾ. ಸ್ಟ್ರೆಂತೆ ರೈಟಿಂಗು, ಎಕ್ಸ್ಟ್ರಾರ್ಡಿನರಿ ರೈಟಿಂಗು. ಕನ್ನಡ ಇಂಡಸ್ಟ್ರಿಗೆ ಒಂದು ಹ್ಯೂಮರು, ಎಮೋಷನ್ನು, ಆ ಜಾನರ್ ಟಚ್ ಮಾಡೋ ಅಂತ ಒಬ್ರು ರೈಟರ್ ಇದ್ದಾರೆ ಸುಖಿ ಅಂತ ಈ ಸಿನಿಮಾಯಿಂದ. ಆಮೇಲೆ ಮೂರ್ ಜನ ಹೀರೋಗಳು ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಸಿನಿಮಾ ಸ್ಕ್ರೀನ್ ಪ್ಲೇ ಎಲ್ಲ ತುಂಬಾ ಚೆನ್ನಾಗಿದೆ. All the best.
Comedy timing ಇದೆ, ಆಮೇಲೆ ಒಳ್ಳೆ ಮೆಸೇಜ್ ಇದೆ.
Extraordinary.
Middle ಮಿಡ್ಲಲ್ಲಿ ಒಳ್ಳೊಳ್ಳೆ ಜೀವನದ ಬಗ್ಗೆ ಒಂದೊಂದು ಮೆಸೇಜ್ಗಳು ಹೇಳ್ತಾರೆ. ಆ ಮೆಸೇಜ್ಗಳು ತುಂಬಾ ನಮ್ಗೆ ನಾಟುವಂತಿದೆ,
ಅಷ್ಟು ಅಷ್ಟು ಕಾಮಿಡಿಗಳ ಮಧ್ಯೆ ಕೂಡ ಫಿಲಾಸಫಿನ ಟಚ್ ಮಾಡ್ಕೊಂಡು ಹೋಗಿದ್ದಾರೆ. ಆ ಮೆಥಡ್ ತುಂಬಾ ಚೆನ್ನಾಗಿ ವರ್ಕ್ ಆಗಿದೆ.
ಚೆನ್ನಾಗಿದೆ. ಯಾರೆಲ್ಲ ಸಿನಿಮಾ ನೋಡಿಲ್ವೋ ಆದಷ್ಟು ಬೇಗ ಬಂದು ನಮ್ಮ ಇಂಟರ್ವಲ್ ಸಿನಿಮಾ ನೋಡಿ.
ಬೇಗ, ಆದಷ್ಟು ಬೇಗ ಬಂದು ನೋಡಿ, ಕನ್ನಡ ಸಿನಿಮಾ ಉಳಿಸಿ.
All the best.
Thank you.
ಮೊದಲನೇದಾಗಿ ತುಂಬಾ ದಿವಸಕ್ಕೆ ಒಂದು ಒಳ್ಳೆಯ ಚಿತ್ರ ನೋಡಿದ ಅನುಭವ ಆಯಿತು. ನಮ್ಮ ಇವರು ರೈಟರು ಸಾಹೇಬ್ರು ಹೇಳ್ತಾ ಇದ್ರು, ನಾವೆಲ್ಲ ಹೊಸಬ್ರು ಸೇರ್ಕೊಂಡು ಫಿಲಮ್ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ಅಂತ. ಬಟ್ ನೋಡಿದವ್ರಿಗೆ ನಮ್ಗೇನು ಆ ಥರ ಅನಿಸ್ತಿಲ್ಲ. ಯಾರು ಹಳಬರು ಮಾಡಿದ್ದಾರೆ ಅದಕ್ಕಿಂತ ಅತ್ಯುತ್ತಮವಾಗಿ ಈ ಚಿತ್ರನ ಮಾಡಿದ್ದಾರೆ. ಆ ಇನ್ನು ನಮ್ಮ ಹೀರೋಗಳಿದಾರಲ್ಲ ಮೂರು ಜನ, ಅವರು ಲವಲವಿಕೆಯಿಂದ ಯಾವುದೇ ಒಂಚೂರು ಆ, ಕೊರತೆ ಆಗದಂಗೆ ಆಕ್ಟ್ ಮಾಡ್ಕೊಂಡು ಹೋಗಿದ್ದಾರೆ. ಎಲ್ಲ ನ್ಯಾಚುರಲ್ ಆಗಿ ನಮ್ಮ ಹೀರೋಯಿನ್ಗಳು ಅಷ್ಟೇ ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ. ಅದರಲ್ಲೂ ನಮ್ಮ ಚರಿತ್ರ ಹೀರೋಯಿನ್ ನಿಜವಾಗ್ಲೂ ಅಂದ್ರೆ ನಾವು ಚರಿತ್ರ ನೋಡಕ್ಕೆ ಬರ್ಬೇಕು ಥಿಯೇಟ್ರಿಗೆ, ಅಷ್ಟೊಂದು ಚೆನ್ನಾಗಿ ಕಾಣಿಸ್ತಾರೆ.
ಜನಗಳಿಗೆ ಅದೇ ತರ ನ್ಯಾಚುರಲ್ ಆಗಿ ಆಕ್ಟ್ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಬೇರೆ ಎಲ್ಲ ಸಣ್ಣ ಸಣ್ಣ ಪಾತ್ರಗಳು ಕೂಡ ಎಲ್ಲಕ್ಕೂ ಒತ್ತು ಕೊಟ್ಟಿದ್ದಾರೆ. ಎಲ್ಲರೂ ತುಂಬಾ ಚೆನ್ನಾಗಿ ಅಭಿನಯ ಮಾಡೋಕ್ಕೆ ಡೈರೆಕ್ಟರ್ ಅವರು ಹೇಳ್ಕೊಟ್ಟು ಮೋಸ್ಟ್ಲಿ ಮಾಡಿಸಿದ್ದಾರೆ ಅಂತ ಕಾಣುತ್ತೆ. ಯಾರು ಸಣ್ಣ ಪಾತ್ರಗಳು ಅಂತ ಉತ್ಪ್ರೇಕ್ಷೆ ಮಾಡಲಿಲ್ಲ, ಎಲ್ಲ ಅದ್ಭುತವಾಗಿ ಮಾಡಿದ್ದಾರೆ. ಫಿಲಮು ಕೊನೆಯದಾಗಿ ಟೋಟ್ಲಿ ತುಂಬಾ ಚೆನ್ನಾಗಿದೆ. ಎಲ್ಲರೂ ಬಂದು ಥಿಯೇಟರ್ನಲ್ಲಿ ಫಿಲಮ್ ನೋಡ್ಬೇಕು ಅಂತ ಕೇಳ್ಬೋದು. ನಮಸ್ಕಾರ.
ನೀವು ಮಾತಾಡ್ಬಿಡಿ ಫಸ್ಟ್.
ಮಾತಾಡಿ, ಪರವಾಗಿಲ್ಲ.
ಎಲ್ರಿಗೂ ನಮಸ್ಕಾರ. ನಾನು ರಾಧಾ ಭಗವತಿ, ಅಪಾಯವಿದೆ ಎಚ್ಚರಿಕೆ ಸಿನಿಮಾದ ನಾಯಕ ನಟಿ ಮಾತಾಡ್ತಾ ಇದ್ದೀನಿ. ಇಂಟರ್ವಲ್ ಸಿನಿಮಾ ತುಂಬಾನೇ ಚೆನ್ನಾಗಿದೆ. ಆ ಬ್ಯಾಚುಲರ್ಗಳ ಬದುಕು ಹೇಗಿರುತ್ತೆ ಅನ್ನೋದನ್ನ ನೀಟಾಗಿ ತೋರಿಸಿದ್ದಾರೆ. ಅದರಲ್ಲೂ ಟೈಟಲ್ ಟ್ರ್ಯಾಕ್ ಅಂತೂ ತುಂಬಾನೇ ಇಷ್ಟ ಆಯ್ತು ನನಗೆ. ಅವರ ಸ್ಟ್ರಗಲ್ಗಳನ್ನ ಅಂಡ್ ಬ್ಯಾಂಗ್ಳೂರಿಗೆ ಬಂದ್ರೆ ಏನೇನು ಫೇಸ್ ಮಾಡ್ತಾರೆ ಅನ್ನೋದನ್ನೆಲ್ಲವೂ ತೋರಿಸಿದ್ದಾರೆ. ಇಂಥ ಒಂದು ಕನ್ನಡ ಸಿನಿಮಾ, I mean ಇಂಥ ಒಂದು ಸಿನಿಮಾ ಕನ್ನಡಕ್ಕೆ ಬಂದಿರೋದು ತುಂಬಾನೇ ಖುಷಿ ಇದೆ. ಆ, ಎಲ್ಲರೂ ಕೂಡ ಹೊಸ ಸಿನಿಮಾಗಳನ್ನ ನೋಡ್ಬೇಕು, ಬಂದು ಹೊಸಬರ ಪ್ರಯತ್ನವನ್ನ ಗುರುತಿಸಿ ಅವರನ್ನ ಮುಂದುವರಿಸ್ಬೇಕು ಅಂತ ನಾನು ಕೇಳ್ಕೊಳ್ತೀನಿ. Thank you so much.
ತುಂಬಾ ಚೆನ್ನಾಗಿ ಮಾತಾಡಿದ್ರಿ. ಈಗ ನಾವೇನ್ ಮಾತಾಡೋದು? ಎಲ್ಲ ಮೀಡಿಯಾದವ್ರಿಗೂ ನಮಸ್ಕಾರ. ನಮ್ಮಂತ ಕಿರು ಕಲಾವಿದರನ್ನ ನೀವೇ ಬೆಳೆಸ್ಬೇಕು, ನೀವೇ ಹರಸ್ಬೇಕು ಅಂತ ಒಂದು ಪ್ರಯತ್ನನೇ ಇಂಟರ್ವಲ್. ಇಂಟರ್ವಲ್ ಹೊಸಬ್ರು ಸಿನಿಮಾ ಅಂತ ಖಂಡಿತ ಅನ್ಸೋದಿಲ್ಲ. ಆ, ಹೇಳ್ದಾಗೆ ಟೈಟಲ್ ಟ್ರ್ಯಾಕ್ ಅಲ್ಲಿ ತುಂಬಾನೇ ಅರ್ಥ ಇದೆ. ವಿಜಯ್ ಪ್ರಕಾಶ್ ಅವ್ರು ಸಖತ್ತಾಗಿ ಆಡಿದ್ದಾರೆ. ಟೈಟಲ್ ಟ್ರ್ಯಾಕ್ ಅಲ್ಲಿ ತುಂಬಾನೇ ಅರ್ಥ ಇದೆ. ಅಂಡ್ ಎಸ್ಪೆಷಲಿ ನನಗೆ ಒಂದ್ ಡೈಲಾಗ್ ತುಂಬಾನೇ ಟಚ್ ಆಯ್ತು. ನಾವು ಈ ತರದೆಲ್ಲ ಜೂನಿಯರ್ ಆರ್ಟಿಸ್ಟ್ ಆಗಿ ಸ್ಟ್ರಗಲ್ ಮಾಡ್ಕೊಂಡೇ ಬಂದಿರೋರು. ಆ ವಿಭೂತಿ ಇಟ್ರೆ ಹಣೆ ಬರದಲ್ಲಿ, ಸಾರಿ, ಹಣೆ ಮೇಲೆ ವಿಭೂತಿ ಇಟ್ರೆ ಬೊಟ್ಟಿಡಕ್ಕೂ ಜಾಗ ಇರಲ್ಲ. ಅಂತದ್ರಲ್ಲಿ ಇಡೀ ಜೀವನ ಬರ್ದಿದ್ಯಾ ನೀನು ಅಂದ್ರೆ ನಂಬೇಕಾ ನಾವು? ಆ, ಎಂಟ್ಲೊಂದ ಮಗ್ಗಿ ಬರ್ದಿದ್ಯಾ ಅನ್ಸುತ್ತೆ ಅಂತ. It is a crazy dialogue, ಸಿಕ್ಕಾಪಟ್ಟೆ ಕ್ರೇಜಿ ಡೈಲಾಗ್. ನನಗೆ ಪರ್ಸ್ನಲಿ ತುಂಬಾ ಟಚ್ ಆಯ್ತು. Because ನಾವು ಆ, ಬರಿಗಾಲು, ಬರಿಗಾಲಿಂದ ಚಪ್ಪಲಿ, ಹೀಗೆ ಒಂಚೂರು ಆ, ಏನು ಕ್ರಾಕ್ಸ್ ಹಾಕೊಳ್ಳೋ ಲೆವೆಲ್ ಬಂದ್ವಿ, ನೆಕ್ಸ್ಟ್ ಶೂ ಹಾಕೊಳ್ಳೋ ಲೆವೆಲ್ಗೆ ಹೋಗ್ತೀವಿ. I mean step by step ಒಬ್ಬ ಆರ್ಟಿಸ್ಟ್ ನ ಬದುಕನ್ನ ಹೇಳ್ತಾ ಇದೀನಿ. ಈಗ ನೂರೈವತ್ತು ರೂಪಾಯಿ ಕೊಟ್ಟು ಸಿನಿಮಾಗೆ ಏನಕ್ಕೆ ಬರಬೇಕು? ಆ ನೂರೈವತ್ತು ರೂಪಾಯಿನೇ ಪ್ರೈಮ್ಗೋ ಅಥವಾ ನೆಟ್ಫ್ಲಿಕ್ಸ್ಗೋ ರೀಚಾರ್ಜ್ ಮಾಡಿದ್ರೆ ಒಂದು ಹತ್ತು ಹದಿನೈದು ಸಿನಿಮಾ ನೋಡ್ಬೋದಲ್ಲ ಅಂತ ಯೋಚನೆ ಮಾಡೋ ಕಾಲದಲ್ಲಿ ಇದೀವಿ ನಾವೀಗ. ಸೊ ಹಾಗಾಗಿ ಥಿಯೇಟರ್ಗೆ ಜನ ಬರೋದು ಸಿಕ್ಕಾಪಟ್ಟೆ ಕಡಿಮೆ ಆಗಿದೆ. ಅಂಡ್ ಎಲ್ಲರಲ್ಲೂ ಕಲ ಕಳಕಳಿಯ ಪ್ರಾರ್ಥನೆ ಎಲ್ಲ ಕನ್ನಡದ ಪ್ರೇಕ್ಷಕರಿಗೆ. ಅಂಡ್ ಇವ್ರದ್ದು ಅಪಾಯವಿದೆ ಎಚ್ಚರಿಕೆ ಸಿನಿಮಾ ಕೂಡ ತುಂಬಾನೇ ಚೆನ್ನಾಗಿದೆ ಕಂಟೆಂಟ್. ಬಟ್ ಯಾಕೆ ನಿಲ್ತಾ ಇಲ್ಲ ಥಿಯೇಟರ್ಗಳನ್ನೋದು ದೊಡ್ಡ ಕ್ವಶನ್ ಮಾರ್ಕ್. ಆ ಕ್ವಶನ್ ಮಾರ್ಕ್ ಕ್ವಶನ್ ಮಾರ್ಕ್ ಆಗೇ ಉಳಿದಿದೆ. ಅದಕ್ಕೆ ಆನ್ಸರ್ ಯಾವಾಗ ಸಿಗುತ್ತೆ, ಅದಕ್ಕೊಂದು ಫುಲ್ ಸ್ಟಾಪ್ ಯಾವಾಗ ಬೀಳುತ್ತೆ ಅಂತ ಕಾಯ್ತಾ ಇದೀವಿ. ಬಟ್ ಅದು ಇದುವರೆಗೂ ಸಿಗ್ತಾ ಇಲ್ಲ. ಅದು ಕನ್ನಡ ಮಾರ್ಕೆಟಿಂಗ್ ಸಮಸ್ಯೆನೋ ಅಥವಾ ಕನ್ನಡದ ಸಿನಿಮಾ ಹಣೆ ಬರನೋ ಏನೋ ನಮಗೆ ಖಂಡಿತ ಗೊತ್ತಾಗ್ತಾ ಇಲ್ಲ. ಸ್ಟಾರ್ಗಳ ಸಿನಿಮಾ, ಕೋಟ್ಯಾಂತರ ರೂಪಾಯಿ ಸಿನಿಮಾ ಮಾಡಿನೇ ಅದು ಗೆಲ್ಲೋದು ಕಷ್ಟ ಆಗಿದೆ. ಅಂತದ್ರಲ್ಲಿ ಹೊಸಬ್ರು ಸಿನಿಮಾ ಗೆಲ್ಬೇಕು ಅಂತ ತುಂಬಾನೇ ಆಸೆ ಪಡ್ತೀವಿ. ಅದಕ್ಕೋಸ್ಕರ ಸುಮಾರು ವರ್ಷಗಳಿಂದ ಪಾಪ ಆ, ಸುಖಿ ಅವ್ರು ಹೇಳಿದ್ರು, ಅವರ ಕಾಲೇಜ್ ಡೇಸ್ದೆಲ್ಲ ಒಂದಷ್ಟು ಮೊಮೆಂಟ್ಸ್ ನ ಕಲೆ ಹಾಕಿ ಬರ್ದಿರುವಂತದ್ದು ಇದು ಅಂತ. ಅದ್ರಲ್ಲಿ ಅವ್ರಿಗೆ ಅವ್ರ ಶ್ರಮ ಕಾಣುತ್ತೆ ಅದರಿಂದ ಎಷ್ಟಿದೆ ಅನ್ನೋದು. ಸೊ ದಯವಿಟ್ಟು ಎಲ್ಲಾ ಕನ್ನಡದ ಪ್ರೇಕ್ಷಕರು ಬಂದು ಹೊಸ ಸಿನಿಮಾಗಳನ್ನ ಎಂಟರ್ಟೈನ್ ಮಾಡಿ, ಪ್ರೋತ್ಸಾಹಿಸಿ ಅಂಡ್ ಒಳ್ಳೇದ್ ಮಾಡಿ. Thank you.
ಕ್ಯಾಮ್ರಾ ಹೋಗ್ಬೋದಾ?
ನಮಗೂ ಭಯ ಆಗುತ್ತೆ ಸರ್ ಕೆಲವೊಂದ್ಸತಿ.
ಆ, ಎಲ್ರಿಗೂ ನಮಸ್ಕಾರ. ಕೀರ್ತಿ ನಾರಾಯಣ ಅಂತ. ಸೊ ನಮ್ಮ ಕನ್ನಡದಲ್ಲಿ ಆ, ಬರಹಗಾರರು ತುಂಬಾ ಕಡಿಮೆ ಇದ್ದಾರೆ ಅಂತ ಯಾರ್ಯಾರು ಹೇಳ್ತಿದ್ರು. ಅದಕ್ಕೆ ಇಲ್ಲ ಗುರು, ನಾನು ಒಬ್ಬ ಇದ್ದೀನಿ, ಒಳ್ಳೆ ರೈಟ್ರು, ಇಂಡಸ್ಟ್ರಿಗೆ ಎಂಟ್ರಿ ಕೊಡ್ತಾ ಇದ್ದೀನಿ, ದಯವಿಟ್ಟು ಸ್ವಾಗತಿಸಿ ಅಂತ ಒಂದು ಮೆಸೇಜ್ ಕೊಟ್ಟಿದ್ದಾರೆ ನಮ್ಮ Sukesh ಅವರು. ನಿಜವಾಗ್ಲೂ ಈ ಸಿನಿಮಾದಲ್ಲಿರೋ ಬರವಣಿಗೆನೇ ಒಂದು ಹೀರೋ ಅಂತ ಹೇಳ್ಬೋದು. ಸಿನಿಮಾದಲ್ಲಿ ಮೂರು ಜನ ಹೀರೋಗಳಿದ್ದಾರೆ. ಇವು ಬರವಣಿಗೆ ಒಂದು ನಾಲ್ಕನೇ ಹೀರೋ ಅಂತ ಹೇಳ್ಬೋದು. ಬರವಣಿಗೆ ಮೆರವಣಿಗೆನೇ ಆಗಿದೆ. ಥ್ರೂ ಔಟ್ the ಸಿನಿಮಾ ನಗ್ಸುತ್ತೆ. ಇತ್ತೀಚಿನ ದಿನಗಳಲ್ಲಿ ಆ, ನಗದು ಅಲ್ಲಿ ಇಲ್ಲಿ ಕದ್ದಿರೋ ಜೋಕ್ಗಳು ಮತ್ತು ಯಾವುದೋ ಕ್ಲೀಶೆ ಜೋಕ್ಗಳು ಇರೋದು ನೋಡಿರ್ತೀವಿ ನಾವು ಕೆಲವೊಂದು. ಬಟ್ ಇದರಲ್ಲಿ ತುಂಬಾ ಫ್ರೆಶ್ ಜೋಕ್ಗಳಿದೆ. ತುಂಬಾ ಚೆನ್ನಾಗಿದೆ ಸಿನಿಮಾ. ಮತ್ತು ಇವರು ಭರತ ವರ್ಷ, So ಹೊಸದಾಗಿ ಡೆಬ್ಯೂ ಡೈರೆಕ್ಟರ್ ಅಂತ ಹೇಳಿದ್ರು.
Thank you sir.
ಡೆಬ್ಯೂ ಅಂತ ಎಲ್ಲೂ ಅನ್ನಿಸ್ಲಿಲ್ಲ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸಣ್ಣ ಪುಟ್ಟ ಕ್ರಿಯೇಟಿವ್ ಡಿಫರೆನ್ಸ್ ಏನೇ ಇರಬಹುದು, ಸಿನಿಮಾನ ಆರಾಮಾಗಿ ಬಂದು ಥಿಯೇಟ್ರಲ್ಲಿ ನೋಡ್ಬೋದು. ಪಕ್ಕಾ ಪೈಸಾ ವಸೂಲ್ ಸಿನಿಮಾ ಅಂತ ಹೇಳ್ತೀನಿ. ಅಂಡ್ ರೈಟಿಂಗಿಗೆ ಮಾತ್ರ ಅವಾರ್ಡ್ ಬಂದೇ ಬರುತ್ತೆ ನನ್ನ ಪ್ರಕಾರ. ಅದೇನು ನಾವೇ ನಾಮಿನೇಷನ್ಸ್ ಕೊಡ್ಬೇಕಾ, ನಾವೇ ಅಪ್ಲಿಕೇಶನ್ ಹಾಕ್ಬೇಕಾ, ಅದೆಲ್ಲ ಗೊತ್ತಿಲ್ಲ, ನೋಡ್ಕೊಳ್ಳಿ ನೀವು. ಕೊಟ್ರೆ ಅಂತ ಬರುತ್ತೆ.
ಖಂಡಿತವಾಗ್ಲೂ ನಾವೇ ಅಪ್ಲಿಕೇಶನ್ ಹಾಕ್ತೀವಿ ಸರ್, ಪ್ರೊಡಕ್ಷನ್ ಟೀಮ್ ಇಂದ.
ಹೌದಾ? ಅದೇನು ಅಪ್ಲಿಕೇಶನ್ ಹಾಕಿ ತಗೊಳ್ಳೋದು ಅವಾರ್ಡು ಏನೋ ಗೊತ್ತಿಲ್ಲ ನನಗೆ. ಬಂದ್ರೆ ತಗೊಳ್ಳಿ. ಈ ತರ ಕ್ಯಾಮ್ರಾ ಮುಂದೆ ಎಲ್ಲ ನಾವು ಮಾತಾಡಿದ್ರೆ, ಸಿನಿಮಾಗೆ ಬಂದ್ಬಿಟ್ಟಿರ್ತೀವಿ, ಪ್ರೀಮಿಯರ್ ಶೋನಲ್ಲಿ ಮಾತಾಡಿದ್ರೆ ಅವ್ರ ಮುಂದೆ ಹೊಗಳಲೇಬೇಕು ಅನ್ನೋ ಅನಿವಾರ್ಯತೆ ಇರುತ್ತೆ. ಆ ಥರ ನನಗಂತೂ ಏನೂ ಅನ್ನಿಸ್ಲಿಲ್ಲ. ನೀವು ಸಿನಿಮಾ ನೋಡಿ, ಸಿನಿಮಾ ನೋಡ್ಬಿಟ್ಟು ನಿಮ್ಗೆ ಏನ್ ಅನ್ಸುತ್ತೋ ಸೋಷಿಯಲ್ ಮೀಡಿಯಾದಲ್ಲಿ ಬರೀರಿ. ಉಗಿಬೇಕು ಅಂದ್ರೆ ಚೆನ್ನಾಗಿ ಉಗಿರಿ, ಏನೂ ತೊಂದರೆ ಇಲ್ಲ. ಬಟ್ ನೋಡ್ಬಿಟ್ಟು ಉಗಿರಿ. ಹೊಗಳ್ಬೇಕು ಅಂದ್ರೂ ಚೆನ್ನಾಗಿ ಹೊಗಳಿ. ಒಂದು ಮೌತ್ ಸ್ಪ್ರೆಡ್ ಇಂದ ಅಥವಾ ನೀವು ಬರೆಯೋ ಒಂದು ಸೋಷಿಯಲ್ ಮೀಡಿಯಾ ಮೆಸೇಜ್ ಇಂದ ಎಷ್ಟೋ ಕನ್ನಡ ಸಿನಿಮಾಗಳಿಗೆ ಒಳ್ಳೇದಾಗತ್ತೆ. ಕನ್ನಡ ಸಿನಿಮಾಗಳನ್ನ ಥಿಯೇಟರ್ ನೋಡಿ. ಇಂಟರ್ವೆಲ್ ನಿಜವಾಗ್ಲೂ ಇಡೀ ಫ್ಯಾಮಿಲಿ ಸಮೇತ ಕೂತ್ಕೊಂಡು ನೋಡ್ಬೋದು. ವಿಶೇಷ ಸೂಚನೆ ಏನಂದ್ರೆ, ಒಂದು ಡಬಲ್ ಮೀನಿಂಗ್ ಡೈಲಾಗ್ ಇಲ್ಲ, ಎಲ್ಲ ಫ್ರೆಶ್ ಜೋಕ್ಗಳು. ಇಡೀ ಸಿನಿಮಾ ಒಂದು ಒಳ್ಳೆ ಮೆಸೇಜ್ ಜೊತೆ ತುಂಬಾ ಒಳ್ಳೆ comedy. First half, second half ಎಲ್ಲ ಕಾಮಿಡಿ ಕೊಟ್ಟಿದ್ದಾರೆ, ನೋಡ್ಬೋದು. Thank you so much. ನಮಸ್ಕಾರ.
ಎಲ್ಲರೂ ಫ್ರೇಮಲ್ಲಿ ಬರ್ತೀವಾ?
ಶಶಿ ಸರ್ ಬನ್ನಿ.
ಹಾ, ಮಾತಾಡಿ ಮಾತಾಡಿ. ಓಕೆ, ರೈಟ್ರಿಂದ ಶುರು.
ಹ್ಮ್
ಮಾತಾಡಿ ಸರ್. ಶಶಿ.
ಆ, ಎಲ್ಲರಿಗೂ ನಮಸ್ಕಾರ. ಆ, ಈಗಾಗಲೇ ಮಾರ್ಚ್ ಏಳನೇ ತಾರೀಕು ನಮ್ಮ ಸಿನಿಮಾ ರಿಲೀಸ್ ಆಗಿದೆ. ಆ, ಸುಮಾರು ಐವತ್ತರವತ್ತು ದಿನಗಳ ಕಾಲ ನಾವು ಎಲ್ಲ ಊರು, ಎಲ್ಲ ಡಿಸ್ಟ್ರಿಕ್ಟ್ ಹೋಗಿ ಪ್ರಮೋಷನ್ ಮಾಡಿದ್ವಿ. ಎಲ್ಲಾರ್ಗೂ ನಮ್ಮ ಸಿನಿಮಾನ ತಲುಪಿಸೋ ಅಂತ ಕೆಲಸಗಳನ್ನ ಮಾಡಿದ್ವಿ. ಬಟ್ ಗೊತ್ತಿಲ್ಲ ಯಾಕೆ ಜನ ಥಿಯೇಟರ್ಗೆ ಬರ್ತಾ ಇಲ್ಲ ಅಂತ. ನಾನು ಇದೇ ಹೋದ್ ವಾರ ಪ್ರೀಮಿಯರ್, ಇನ್ನೊಂದು ಸಿನಿಮಾ ಪ್ರೀಮಿಯರ್ಗೆ ಬಂದಾಗ ಹೇಳಿದ್ದೆ, ಭಾವತೀರಯಾನ ಅನ್ನೋ ಸಿನಿಮಾ ನಾವು ನೋಡ್ಬಿಟ್ಟು ಒಂದು ಮಿರಾಕಲ್ ಆಗುತ್ತೆ, ಜನ ಎಲ್ಲ ಬರ್ತಾರೆ, ಆ ಒಳ್ಳೆ ಸಿನಿಮಾ ನೋಡಿದ್ವಿ ನಾವು ಅಂತ ಹೇಳಿದ್ದೆ ನಾನು. ಆ ಸಿನಿಮಾ ಚೆನ್ನಾಗಿದ್ರು ಜನ ಬರಲಿಲ್ಲ. ಈಗ ನಮಗೂ ಅದೇ ಆಗಿದೆ. ಸಿನಿಮಾ ಚೆನ್ನಾಗಿದೆ, ಒಳ್ಳೆ ಪ್ರತಿಕ್ರಿಯೆ ಸಿಗ್ತಾ ಇದೆ, ಜನ ಎಲ್ಲ ಮೆಚ್ಕೊಳ್ತಾ ಇದ್ದಾರೆ. ಬಟ್ ಯಾಕೆ ಜನ ಬರ್ತಾ ಇಲ್ಲ ಥಿಯೇಟರ್ಗೆ ನನಗಂತೂ ಗೊತ್ತಿಲ್ಲ. ಓ ಟಿ ಟಿಲಿ ನೋಡ್ತೀವಿ, ಸ್ಯಾಟಲೈಟಲ್ಲಿ ನೋಡ್ತೀವಿ, ಟಿವಿಗಳಲ್ಲಿ ನೋಡ್ತೀವಿ ಅಂತ ಕಾಯ್ಕೊಂಡಿದ್ರೆ ಆಗಲ್ಲ. ನಮ್ಮ ಸಿನಿಮಾ ಕಮ್ಯುನಿಟಿ ವಾಚ್, ಜೊತೆಗೆ ಫ್ರೆಂಡ್ಸು ಫ್ಯಾಮಿಲಿ ಜೊತೆ ಕೂತ್ಕೊಂಡು ಥಿಯೇಟ್ರಲ್ಲಿ ನೋಡಿದ್ರೆ ನಿಮಗೆ ಆ ಮಜಾ ಸಿಗೋದು. ಓ ಟಿ ಟಿಲಿ ಒಬ್ಬರೇ ಕೂತ್ಕೊಂಡು ಮನೇಲಿ ಊಟ ಮಾಡ್ತಾನೋ ಪಾಪ್ಕಾರ್ನ್ ತಿಂತಾನೋ ನೋಡಿದ್ರೆ ಆ ಮಜಾ ಸಿಗಲ್ಲ. ಫ್ರೆಂಡ್ಸ್ಗಳ ಜೊತೆ ನೋಡಿ ಈ ಸಿನಿಮಾನ ಬಂದು ಥಿಯೇಟರ್ಗೆ, ಡೆಫಿನೆಟ್ಲಿ ಇಷ್ಟಪಡ್ತೀರಾ. ಹತ್ತು ಜನಕ್ಕೆ ಹೋಗಿ ಹೇಳ್ತೀರಾ, ಇಂಟರ್ವಲ್ ಅನ್ನೋ ಒಂದು ಸಿನಿಮಾ ನೋಡಿದೆ, ಹೊಸಬ್ರು ಮಾಡಿದ್ದಾರೆ, ಬಟ್ ಸಿನಿಮಾ ಹೊಸ ಸಿನಿಮಾಲಿ ಹೊಸತನ ಇಲ್ಲ, ಸಿನಿಮಾ ಹೊಸಬ್ರು ಮಾಡಿರ್ಬೋದು, ಬಟ್ ಸಿನಿಮಾ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಹೇಳ್ತೀರಾ. ಡೆಫಿನೆಟ್ಲಿ ನಾನು ಪ್ರಾಮಿಸ್ ಮಾಡ್ತೀನಿ ಅದಕ್ಕೆ. ಎಲ್ಲ ಥರ ಕ್ಯಾಂಪೇನ್ಸ್ ಮಾಡಿದ್ವಿ, ಎಲ್ಲ ಊರಿಗೆ ಹೋದ್ವಿ. ಸಿನಿಮಾ ನೋಡಿ ಇಷ್ಟ ಆಗ್ಲಿಲ್ಲ ಅಂದ್ರೆ ನಿಮ್ ಟಿಕೆಟ್ ದುಡ್ಡು ವಾಪಸ್ ಕೊಡ್ತೀವಿ ಅಂತ ಹೇಳಿದ್ವಿ. ಇದಕ್ಕಾದ್ರೂ ಬಂದ್ ಜನ ನೋಡ್ತಾರೆ ಅಂತ ಅನ್ಕೊಂಡ್ವಿ, ಬರ್ತಾ ಇಲ್ಲ ಜನ. ಯಾಕೆ ಬರ್ತಾ ಇಲ್ಲ ನನಗಂತೂ ಗೊತ್ತಿಲ್ಲ. ಇನ್ನೇನ್ ಹೇಗೆ ಇನ್ ಹೇಗೆ ಹೇಳ್ಬೇಕೋ ಗೊತ್ತಿಲ್ಲ. ಸೆಲೆಬ್ರಿಟೀಸ್ ಬಂದಿದ್ದಾರೆ, ಫ್ಯಾಮಿಲಿ ಫ್ರೆಂಡ್ಸ್ ಬಂದಿದ್ದಾರೆ, ಅವ್ರಿಗೆಲ್ಲ ಇಷ್ಟ ಆಗಿದೆ ಸಿನಿಮಾ, ಅವರೆಲ್ಲರೂ ಪೋಸ್ಟ್ ಮಾಡ್ತಾರೆ. ಹಿಂಗಾದ್ರೂ ಜನಕ್ಕೆ ತಲುಪ್ಲಿ ಅನ್ನೋದು ನಮ್ಮ ಆಶಯ ಅಷ್ಟೇ. ದಯವಿಟ್ಟು ಜನಕ್ಕೆ ಕೇಳ್ಕೊಳ್ಳೋದಿಷ್ಟೇ, ಸಿನಿಮಾ ಬಂದು ನೋಡಿ, ಇಷ್ಟ ಆಯ್ತು ಇಷ್ಟ ಆಗ್ಲಿಲ್ಲ ಅನ್ನೋ ಒಪಿನಿಯನ್ ಕ್ರಿಯೇಟ್ ಮಾಡಿ ಸಿನಿಮಾಗಳ ಬಗ್ಗೆ. ಆಮೇಲೆ ನಮ್ ಕನ್ನಡ ಇಂಡಸ್ಟ್ರಿ ಬಗ್ಗೆ ನೆಕ್ಸ್ಟ್ ಮಾತಾಡೋದಕ್ಕಾದ್ರೂ ಏನಾದ್ರೂ ಸಿಗುತ್ತೆ. ಅದಕ್ಕೂ ಮುಂಚೆನೆ ನಮ್ ಕನ್ನ ಕನ್ನಡ ಇಂಡಸ್ಟ್ರಿ ಹಂಗಾಗ್ತಿದೆ ಹಿಂಗಾಗ್ತಿದೆ ಅಂತ ಹೇಳೋ ಬದಲು ಒಂದು ಪ್ರಯತ್ನ, ಥಿಯೇಟರ್ವರೆಗೂ ಒಂದು ಟಿಕೆಟ್ ನಿಮ್ಮಿಂದ ನಾವು ಕೇಳ್ಕೊಳ್ತಾ ಇರೋದು. ಒಂದೇ ಒಂದು ಟಿಕೆಟ್ ತಗೊಂಡು ಥಿಯೇಟರ್ಗೆ ಬನ್ನಿ, ನಮ್ ಸಿನಿಮಾ ಹೇಗಿದೆ ಅಂತ ಹೇಳಿ ನಾವು ಧೈರ್ಯವಾಗಿ ತಗೊಳ್ತೀವಿ. ಚೆನ್ನಾಗಿದೆ ಅಂದ್ರೆ ಚೆನ್ನಾಗಿದೆ ಅನ್ನಿ, ಚೆನ್ನಾಗಿಲ್ಲ ಅಂದ್ರೆ ಚೆನ್ನಾಗಿಲ್ಲ ಅನ್ನಿ. ದಯವಿಟ್ಟು ಒಂದು ಒಪಿನಿಯನ್ ಕ್ರಿಯೇಟ್ ಮಾಡಿ. Thank you.
ಆ, ಎಲ್ರಿಗೂ ನಮಸ್ತೆ. ಆ, ಸುಖಿ ಅಂತ ಹೇಳಿ ಈ ಸಿನಿಮಾದ ರೈಟರ್ ನಾನು. ರೈಟಿಂಗ್ ಮಾಡ್ಬೇಕಂತ ಅನ್ನೋ ಒಂದು ಉದ್ದೇಶದಿಂದ ಸಿನಿಮಾ ಇಂಡಸ್ಟ್ರಿಗೆ ಬಂದೆ. ಅದು ನಾನು ತುಂಬಾ ಕಡೆ ಇಂಟರ್ವ್ಯೂಗಳಲ್ಲಿ ಹೇಳಿದ್ದೀನಿ, ನನ್ಗೆ ಒಂದು ಸಿನಿಮಾ ಮಾಡ್ಬೇಕಂತಾನೆ ಇತ್ತು ಅಂತ ಹೇಳಿ. ಬಹುಶಃ ಅದು ಒಂದೇ ಸಿನಿಮಾ ಆಗಿ ನಿಲ್ಲುತ್ತೆ ಅಂತ ಅನ್ಸ್ಬಿಟ್ಟಿದೆ ನನಗೆ ಇವಾಗ ಒಂದು ಟೂ ಡೇಸಿಂದ. ಇದೊಂದೇ ಸಿನಿಮಾ, ಇದೇ ಲಾಸ್ಟ್ ಇರ್ಬೋದು, ಮತ್ತೆ ನಾನು ಬರೆಯೋದಕ್ಕೆ ಆ ಪೆನ್ ಮುಟ್ಟೋದಕ್ಕೆ ಹೋಗ್ಬಾರ್ದು ಅನ್ನೋ ಲೆವೆಲ್ ಫೀಲ್ ಆಗೋಗ್ಬಿಟ್ಟಿದೆ. ರೀಸನ್ ಏನಂದ್ರೆ, ಬಂದಿರೋರೆಲ್ಲ ಇಷ್ಟು ಹೊಗಳುತ್ತಾರೆ, ಬಟ್ ಅಲ್ಲಿ ಥಿಯೇಟರ್ಗಳಲ್ಲಿ ನೋಡಿದ್ರೆ ನನಗೆ ಬೆಳಗ್ಗೆ ಫೋನ್ ಮೆಸೇಜ್ ಬರುತ್ತೆ, ನೋ ಶೋ ಅಲ್ಲಿ ಇಲ್ಲಿ ಅಂತ ಹೇಳಿ. ನನಗೆ ಅದು ಯಾವ ಎಷ್ಟು ನಾನೀಗ ಬೇಡ್ಕೋಬೇಕಾ ಅಥವಾ ಇನ್ನೊಂದ್ ಥರದಲ್ಲಿ ಹೇಳ್ಬೇಕಾ? ನಮ್ಮ ಸಿನಿಮಾ ಕ್ಲೈಮ್ಯಾಕ್ಸ್ ಇದೆಯಲ್ಲ, ಮೋಸ್ಟ್ಲಿ ಅದು ನನಗೆ ಆಗ್ಬೋದೇನೋ ಅಪ್ಪ. ನೀವೆಲ್ಲ ನೋಡಿರ್ತೀರ ನಮ್ಮ ಸಿನಿಮಾ ಕ್ಲೈಮ್ಯಾಕ್ಸು, ಅದು ನನಗೆ ಆಗ್ಬಿಡ್ಬೋದೇನೋ ಕೊನೆಗೆ. ಇಷ್ಟೊಂದೆಲ್ಲ ಏಂತಕ್ಕೆ ಏನು ಅಂತ ಹೇಳಿ. ಸೀರಿಯಸ್ಲಿ ಅದು ಎಮೋಷ್ನಲಿ ಮಾತಾಡ್ಬೇಕಂತ ಹೇಳ್ತಾ ಇಲ್ಲ. ನಿಮ್ಗಳು ಗೊತ್ತಿರುತ್ತೆ ಇಂಟರ್ವಲ್ ಸಿನಿಮಾ ಏನು ಅಂತ ಹೇಳಿ, ಟ್ರೇಲರ್ ಇಂದ ನೋಡಿದೀರಾ, ಸಾಂಗ್ಸ್ ಇಂದ ನೋಡಿದೀರಾ. ಬಟ್ ಥಿಯೇಟರ್ಗಳಲ್ಲಿ ಒಂದು ಅಟೆಂಡೆನ್ಸ್ ಹಾಕಿ ಕೆಲವ್ರು ಹೇಳ್ತಿರ್ತಾರಪ್ಪ, ಒಳ್ಳೆ ಕಂಟೆಂಟ್ಗಳಿಲ್ಲ, ಒಳ್ಳೆ ಕಂಟೆಂಟ್ಗಳಿಲ್ಲ ಅಂತ. ಬಂದು ನೋಡ್ಲಿ, ಅದ್ ಕಂಟೆಂಟ್ ಇಷ್ಟ ಆಗಿಲ್ಲ ಅಂದ್ರೆ ಡೈರೆಕ್ಟ್ಲಿ ಅಲ್ಲೇ ಹೇಳಿ, ಟಿಕೆಟ್ ದುಡ್ಡು ವಾಪಸ್ ಕೊಡ್ತೀವಿ ಅಂತ ನಾವೇ ಹಾಕಿದೀವಲ್ಲ, ಇಡೀ ಟೀಮ್ ಅವರೇ ಹೇಳಿದೀವಿ. ಅಲ್ಲಿ ಜೆನ್ಯೂನ್ ಆಗಿರುವಂತ ವಾಟ್ಸಪ್ ನಂಬರ್ಸ್ಗಳು ಕೊಟ್ಟಿದ್ದೀವಿ. Then ಇನ್ನೇನ್ ಹೇಳ್ಬೇಕಂತ ಗೊತ್ತಿಲ್ಲ. ಇವತ್ತೊಂದಷ್ಟು ಜನ ಸೆಲೆಬ್ರಿಟಿಗಳು ಬಂದ್ರು, ಅವ್ರುಗಳು ಅಲ್ಲಿಂದ ನಾವು ಇಲ್ಲಿ ಮೈಕ್ ಹತ್ರ ಬರೋಷ್ಟರಲ್ಲಿ ಅರ್ಧ ಗಂಟೆ ಆಗಿದೆ. ರೀಸನ್ ಏನಂದ್ರೆ ಒಂದಷ್ಟು ಮಾತುಗಳು ಕೇಳ್ಪಟ್ಟೆ, ಸಿನಿಮಾದಲ್ಲಿ ಆ ಆ ಪೋರ್ಷನ್ ಇಷ್ಟ ಆಯ್ತು, ಈ ಡೈಲಾಗ್ಗಳು ಇಷ್ಟ ಆಯ್ತು, ಈ ಆಕ್ಟಿಂಗ್ಗಳು ಇಷ್ಟ ಆಯ್ತು, ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, ಕ್ಲೈಮ್ಯಾಕ್ಸ್ ಚೆನ್ನಾಗಿದೆ, ಇಂಟರ್ವಲ್ ಲಾಕ್ ಚೆನ್ನಾಗಿದೆ, ತುಂಬಾ ಜನ ಹೇಳಿದ್ರು. ಬಟ್ ಅದು ಎಲ್ಲಿಗೆ ರೀಚ್ ಆಗ್ಬೇಕು ಅಲ್ಲಿಗೆ ರೀಚ್ ಆಗ್ದಲೇ ಇರೋದೊಂದು ಬೇಜಾರಿದೆ. ಬಟ್ ನಮ್ಮನ್ನ ನಾವು ಪ್ರೂವ್ ಮಾಡ್ಕೊಂಡಿದೀವಿ ಅಂತ ಒಂದು ಖುಷಿನೂ ಕೂಡ ಇದೆ ನನಗೆ. ಜನ ಬಂದು ನೋಡಿ ಒಂದಷ್ಟು ಮಾತು ಹೇಳಿದ್ರೆ ಅದು ನೆಕ್ಸ್ಟ್ ಲೆವೆಲ್ ಖುಷಿ ಆಗುತ್ತೆ. ಸ್ಟಾರ್ ಸಿನಿಮಾಗಳಿಗೆಲ್ಲ ಬಂದು ನೋಡ್ತಾ ಇದ್ದೀರಾ, ಚಿಕ್ಕೋರು ದೊಡ್ಡ ಸಿನಿಮಾ ಮಾಡಿದ್ದಾರೆ, ಅದಕ್ಕೊಂದು ಸ್ವಲ್ಪ ನೋಡಿ ಅಂತ ಕೇಳ್ಕೊಬೋದಷ್ಟೇ. Thank you so much.
Thank you.
ಮಾತಾಡಿ.
ಆ್ಯಕ್ಚುಲಿ ಎಲ್ಲ ಸಿನಿಮಾಗಳಿಗೂ ಹೋದಾಗ ಮೊದಲು ರಿವ್ಯೂ ಕೊಡ್ತಿದ್ದೆ. ನನ್ನ ಸಿನಿಮಾಗೆ ಬನ್ನಿ ಮಾತಾಡಿ ನಿಮ್ಮ ಸಿನಿಮಾ ಬಗ್ಗೆ ಅಂತ ಹೇಳಿದಾಗ ನಾನು ಕೊನೆಯಲ್ಲಿ ನಿಂತಿದ್ದೆ. ಯಾಕೆಂದರೆ ಇಲ್ಲಿ ಸಿನಿಮಾ ನೋಡೋಕೆ ಬಂದಿದ್ದ ಸೆಲೆಬ್ರಿಟಿಗಳು ಎಲ್ಲರೂ ಬಂದು ನಾನು ರಿವ್ಯೂ ಕೊಡಬೇಕು ಅಂತ ನಿಂತಿದ್ರು. ನಾನು ಪ್ರತಿಯೊಬ್ಬರು ರಿವ್ಯೂನು ಕೇಳಿಸ್ಕೊಂಡಿದ್ದೀನಿ. ಅಂದರೆ ನಾನು ರಿವ್ಯೂ ಕೊಡಲೇಬೇಕು ಈ ಸಿನಿಮಾಗೆ ಅಂದ್ಬಿಟ್ಟು ರಿವ್ಯೂ ಕೊಟ್ಟಿದ್ದಾರೆ. ಹೌದು, ಥಿಯೇಟ್ರಿಗೆ ಜನ ಬರ್ತಿಲ್ಲ ಅನ್ನೋದೆಲ್ಲ ಸತ್ಯ. ಆ, ಏನಕ್ಕೆ ನಾವು ಸೆಲೆಬ್ರಿಟಿ ಶೋ ಆಫ್ಟರ್ ರಿಲೀಸ್ ಇಟ್ಕೊಂಡ್ವಿ ಅಂದರೆ, ನಮಗೆ ಒಂದು ಜನರು ನೋಡ್ತಾರೆ ಆ್ಯಂಡ್ ನೋಡಿದ ಜನ ಎಲ್ಲರೂ ಇಷ್ಟಪಟ್ಟಿದ್ದಾರೆ. ಆ, ಇಷ್ಟಪಟ್ಟವರು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗಳಿಗೆ ಹೇಳಬೇಕು. ಹಾಗೆ ಓ ಟಿ ಟಿಲಿ ಬರುತ್ತೆ ಅಂತ ಕಾಯೋದನ್ನ ಬಿಡಬೇಕು. ಯಾಕೆಂದರೆ ಸ್ಟಾರ್ ಸಿನಿಮಾಗಳಿಗೆ ಹೌದು, ಸತ್ಯವಾಗ್ಲೂ ಎಲ್ಲರೂ ಹೋಗಿ ನೋಡ್ತೀವಿ, ಈವನ್ ನಾವೂ ಅಷ್ಟೇ. ಆ, ಬೇರೆ ಅಂದರೆ ಹೊಸಬ್ರನ್ನ ಸ್ಟಾರ್ಸ್ ಮಾಡಬೇಕು ಅಂತ ಅಂದರೆ ಸಿನಿಮಾ ನೋಡಬೇಕು. ಸ್ಟಾರ್ಸ್ ಆದಮೇಲೆ ನಾವು ಹೋಗೋದು ಸೆಕೆಂಡ್ರಿ. ಒಬ್ರನ್ನ ಸ್ಟಾರ್ ಮಾಡೋಣ ಅಂತ ಬರೋದಿದೆಯಲ್ಲ, ಅದು ಜನರ ಕೈಯಲ್ಲೇ ಇದೆ. ನಮ್ಮ ಭವಿಷ್ಯಗಳು ನಿಮ್ಮ ಕೈಯಲ್ಲಿದೆ. ನಿಮ್ಮನ್ನ ಎಲ್ರೂ ನಾವು ನಂಬಿದೀವಿ. ಆ, ಈ ಸಿನಿಮಾನ ಗೆಲ್ಲಿಸ್ತೀರ. Thank you.
ಎಲ್ರಿಗೂ ನಮಸ್ಕಾರ. ಅವಾಗಿಂದ ಎಲ್ಲರೂ ಹೇಳ್ತಾ ಇದ್ದೀವಿ, ಯಾರು ಇವಾಗ ಬಂದು ಥಿಯೇಟ್ರ್ಗಳಲ್ಲಿ ಮೂವಿ ನೋಡ್ತಾ ಇಲ್ಲ, ನೋಡ್ತಾ ಇಲ್ಲ, ನೋಡ್ತಾ ಇಲ್ಲ ಅಂತ. ಎಲ್ಲ ಹೊಸಬ್ರು ಮಾಡೋರು, ಹೊಸಬ್ರು ಮಾಡೋ ಮೂವಿಗಳು ಎಲ್ಲರೂ ಒಂದೇ ಒಂದೇ ಮಾತನ್ನು ಹೇಳ್ತಾರೆ, ಪ್ಲೀಸ್ ಬಂದು ನೋಡಿ, ಪ್ಲೀಸ್ ಬಂದು ನೋಡಿ ಅಂತ ಎಲ್ಲರೂ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದಾರೆ. ಜನರಿಗೆ ನಾನು ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಏ, ಇವಾಗ ನೀವು ಬಂದು ನೋಡಲಿಲ್ಲ, ನಾವು ಇಂಡಸ್ಟ್ರಿ ಬೆಳೀತಾ ಇಲ್ಲ, ಇಂಡಸ್ಟ್ರಿ ಬೆಳೀತಾ ಇಲ್ಲ, ಎಲ್ಲೋ ಎಲ್ಲೋ ಹಿಂದುಳಿ ಹಿಂದುಳಿತಾ ಇದೆ ಅಂತ ಮಾತಾಡ್ತೀವಿ, ಕನ್ನಡ ಇಂಡಸ್ಟ್ರಿ ಎಲ್ಲೋ ಹಿಂದುಳಿತಾ ಇದೆ ಅಂತ. ರೀಸನ್ is ಜನ ಬಂದು ನೋಡ್ತಾ ಇಲ್ಲ. ನೀವು ಸಪೋರ್ಟ್ ಮಾಡಲಿಲ್ಲ ಅಂದರೆ ಆಬ್ವಿಯಸ್ಲಿ ನಮ್ಮ ಇಂಡಸ್ಟ್ರಿ ಬೆಳೆಯಲ್ಲ. ನಮ್ಮ ಇಂಡಸ್ಟ್ರಿ ಹೇಗೆ ಬೆಳೆಯುತ್ತೆ? ಜನ ಬಂದು ಸಪೋರ್ಟ್ ಮಾಡಬೇಕು, ನೋಡಬೇಕು, ಹೊಸಬ್ರು ಮೂವಿನ ನೋಡಬೇಕು. ಯಾಕಂದ್ರೆ ಇವಾಗ ಸ್ಟಾರ್ ಮೂವಿ ಎಲ್ಲರೂ ನೋಡ್ತಾರೆ. ಇವಾಗ ಎಲ್ಲರೂ ಹೇಳಿದ್ರು ಸ್ಟಾರ್ ಮೂವೀಸ್ ಎಲ್ಲ ಎಲ್ಲರೂ ಹೋಗಿ ನೋಡ್ತಾರೆ, ಬಟ್ ಹೊಸಬ್ರು ಮೂವಿನೂ ನೋಡಬೇಕು. ಇವಾಗ ನೀವು ನೋಡ್ದೇನೆ ಮನೇಲಿ ಕುತ್ಕೊಂಡು ಇಲ್ಲ ನಾವು ಓ ಟಿ ಟಿನಲ್ಲಿ ನೋಡ್ತೀವಿ ಅಂದರೆ ಹಂಗಾಗಲ್ಲ ಅಲ್ವಾ? ಅದು ಓ ಟಿ ಟಿಗೆ ಅಷ್ಟೇ ಸೀಮಿತ ಆಗಿರುತ್ತೆ. ನಮ್ಮ ಬೆಳವಣಿಗೆ ದೊಡ್ಡದಾಗಿ ಕಾಣ್ಬೇಕಂದ್ರೆ ನೀವು ಬಿಗ್ ಸ್ಕ್ರೀನಲ್ಲಿ ಬಂದು ನೋಡಬೇಕು ಅಂತ ಕೇಳ್ಕೊಳ್ತೀನಿ. ಸೊ ಈ ಎರಡು ಮಾತು ಹೇಳ ಹೇಳಿ ನನ್ನ ಮಾತು ಮುಗಿಸ್ತೀನಿ.
ನಾವು ಹೊಸಬ್ರು, ಯಾವುದೇ ಸ್ಟಾರ್ಗಳಲ್ಲ. ದಯವಿಟ್ಟು ನಾಳೆ ನೋಡ್ತೀನಿ, ನಾಳಿದ್ದು ನೋಡ್ತೀನಿ, ಫ್ರೀ ಆದಾಗ ನೋಡ್ತೀನಿ, ಇಲ್ಲ ಏ ಬಿಡ ಹೊಸಬ್ರದು, ಇದನ್ನೆಲ್ಲ ಬಿಟ್ಟು ದಯವಿಟ್ಟು ಬಂದು ಸಿನಿಮಾ ನೋಡಿ. ಸಿನಿಮಾ ತುಂಬ ಚೆನ್ನಾಗಿದೆ. ಇಷ್ಟ ಆಗಲಿಲ್ಲ ಅಂದರೆ ನಾವೇ ಡೈರೆಕ್ಟಾಗಿ ಹೇಳ್ತಿದ್ದೀವಿ, ನಿಮ್ಮ ಟಿಕೆಟ್ ದುಡ್ಡನ್ನ ನಾವು ವಾಪಸ್ ಕೊಡ್ತೀವಿ ಅಂತ. ದಯವಿಟ್ಟು ಸಿನಿಮಾ ನೋಡಿ. Thank you.
So ನನ್ನ ಹೆಸರು ಭರತ್ ವರ್ಷ ಅಂತ. ಇದು ನನ್ನ ಮೊದಲನೇ ನಿರ್ದೇಶನ. ಸೊ ಎಲ್ಲರೂ ಹೇಳ್ತಿದ್ರು ಮೊದಲನೇ ನಿರ್ದೇಶನ, ಮೊದಲನೇ ನಿರ್ದೇಶನ ಅಂತ. ಬಟ್ ಎವ್ರಿ ಡೈರೆಕ್ಟರ್ಗೆ first film do or die. So ಆ do or ಡೈಯಲ್ಲಿ.